ನೋಡಿ ಎಷ್ಟು ರೂಲ್ಸ್ ಇದೆ ಇಲ್ಲಿ.
ಹೌದು ಹೌದು.
ನಾವು ಅನ್ಕೋತೀವಿ ಅದು ತಪ್ಪು ಕೆಲಸ ಅಂತ, ಬಟ್ ಕರೆಕ್ಟ್ ಪ್ರೊಫೆಷ್ನಲ್ ಇದೆ ಅಲ್ಲಿ.
ಓಕೆ.
ಮೀನ್ಸ್ ಯಾರು ಯಾರನ್ನೂ ಫೋರ್ಸ್ ಮಾಡೋಕ್ಕಾಗಲ್ಲ, ಯಾರು ಯಾರನ್ನೂ ದಬ್ಬಾಳಿಕೆ ಮಾಡೋಕ್ಕಾಗಲ್ಲ, ಸೇಫ್ಟಿ ಇದೆ.
ಓಕೆ.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವೊಂದು ಜಾಗಗಳನ್ನ ಕೆಲಸಗಳನ್ನ ನಾವು ಕೆಟ್ಟದಂತ ಅನ್ಕೊಂಡಿರ್ತೀವಿ, ಬಟ್ ಅಲ್ಲಿರೋ ಸೇಫ್ಟಿ ಬೇರೆ ಕಡೆ ಇರಲ್ಲ.
ಅನ್ಕೊಳ್ತೇವೆ, ಅಲ್ಲಿ ರಿಯಾಲಿಟಿ ಬೇರೆನೇ ಇರುತ್ತೆ. ಅಲ್ಲಿ ಕೆಲಸ ಮಾಡೋರೆಲ್ಲ ಇದೇ ತರ ಅಂತ ನಾನು ಹೇಳ್ತೀನಲ್ಲ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀಲ್ ನೋಡಿದ ತಕ್ಷಣ ಚಿತ್ರಾಲಿ ಈ ತರ ಅಥವಾ ನಾನು ಈ ತರ ಅಂತ ಜಡ್ಜ್ ಮಾಡ್ಬಿಡ್ತಾರೆ.
ಎಕ್ಸಾಕ್ಟ್ಲಿ. ಹೌದು ಹೌದು ಹೌದು.
ರಿಯಾಲಿಟಿನೇ ಬೇರೆ ಇರುತ್ತೆ.
ಆ್ಯಂಡ್ ಅಲ್ಲಿ ಏನಂತಂದರೆ ನಿನ್ನ ನಿನ್ನ ಕೆಪಾಸಿಟಿ ಅದು, ನೀನು ಎಷ್ಟು ದುಡ್ಡು ಮಾಡ್ತೀಯ ಅದು. Because ಅಲ್ಲಿ ಅಲ್ಲಿ ಜ್ಯುವೆಲ್ರಿ ಶಾಪ್ ಓನರ್ಸ್ ಇರ್ತಾರೆ, ಅವ್ರನ್ನ ನೀನು ಹೇಗೆ ಪಟಾಯಿಸ್ಕೊಂಡು ಹೆಂಗೆ ಮಾಡ್ಕೋತೆ, ಅವ್ರು ಬೇಕಾದರೆ ನಿನ್ನ ಕೂರಿಸಿ ಬೇಕಾದರೆ ಅವತ್ತೊಂದು ಪೂರ್ತಿ ಟೋಕನ್ಸು ಅವ್ರು ಹಾಕ್ಬೋದು ತೊಗೊಂಡು, ಆ ಥರ ಎಲ್ಲ ಕ್ರೇಜ್ ಇರುತ್ತೆ ಅಲ್ಲಿ ಜನಗಳಿಗೆ. ಆಮೇಲೆ ಇನ್ನೊಂದು ಏನಂತಂದರೆ ಅಲ್ಲಿ ಕೋಡ್ ವರ್ಡ್ಸ್ ಇರುತ್ತೆ, ಶಾಪಿಂಗ್ ಮತ್ತು ಕಾಫಿ ಶಾಪ್ ಅಂತ. Coffee shop is nothing but if some customer likes you, he can chat with you and he can have a coffee with you and spend one hour in a coffee bar. Shopping is a different thing. He can take you outside and do whatever he wants. And outside ನೀನು ಕರ್ಕೊಂಡು ಹೋದಾಗ they'll sign an agreement that ನಾಲ್ಕು ಗಂಟೆ ಅಷ್ಟರಲ್ಲಿ ಬಿಡಬೇಕು, ಶೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಕರ್ಕೊಂಬಂದು ಬಿಡಬೇಕು ಸೇಫಾಗಿ. And whatever you you feel like purchasing ಅವ್ರು ಅದು ಅವ್ರು ಪರ್ಚೇಸ್ ಮಾಡ್ಕೊಡ್ತಾರೆ. And it's connection between you both. ಅದು ಹೆಂಗೆ ಅಂದರೆ ವಾಪಸ್ ನಾವು ರೂಮ್ಗೆ ಹೋಗ್ತೀವಿ ನೋಡಿ, ಅವಾಗ ಯಾವ್ದಾದ್ರು ಹುಡುಗಿ ಮಿಸ್ ಆಗಿದ್ರೆ ಬೇರೆ ಹುಡುಗಿರೆಲ್ಲ ಮಾತಾಡೋದು, ಓ ಮೋಸ್ಟ್ಲಿ ಇವಳು ಶಾಪಿಂಗ್ ಹೋಗಿರ್ತಾಳೆ ಅಂತ. It's a code word, means she has gone out with someone ಅನ್ನೋ ಥರ. ಆ್ಯಂಡ್ ಅವ್ಳು ಬರೋದಕ್ಕೇ ಎಷ್ಟೊಂದು ಜನ ಹುಡುಗಿರು ಕಾಯ್ತಿರೋದು, ಓ ಏನೇನು ಪರ್ಚೇಸ್ ಮಾಡ್ಕೊಂಡು ಬರ್ತಾಳೆ. That life is different. Okay, ಇದು ನನಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರೆ ಫಸ್ಟೆಲ್ಲ ಇದು ಕಥೆಗಳನ್ನ ಹೇಳ್ತಿರ್ಬೇಕಾದ್ರೆ I use to get ಅಳು ಬರ್ತಿತ್ತು. ಬಟ್ ಈಗ ಹೆಂಗಾಗಿದೆ ಅಂದರೆ ಎಲ್ಲ ತಿಳ್ಕೊಂಡು ತಿಳ್ಕೊಂಡು ಅದು ಹೊಟ್ಟೋಗ್ಬಿಟ್ಟಿದೆ ಅಳು. That life itself is a very different. Why? Because ಯಾರೋ ಮಾಡೋ ತಪ್ಪಿಗೆ ಯಾರೋ ಅಲ್ಲಿ ಹೋಗಿ ಸಿಗಾಕೋತಾರೆ, ಮತ್ತು ಅದು ಒಂಥರ ಅದು ಎಕ್ಸಾಕ್ಟ್ಲಿ ಅದು ತುಂಬ ದೂರ ಬಂದಿದ್ದೀನಿ.
ಮರ್ತ್ಬಿಡಿ, ಇವಾಗ ನೀವು ತುಂಬಾ ದೂರ ಬಂದಿದ್ದೀರಾ. ಹೌದು
And after that I started collecting tokens. I was not speaking to anyone. ನಂದು ಆಮೇಲೆ ನಿಂಗೆ ಫೋರ್ಸ್ ಇಲ್ಲ. If you are will if if person likes you, if you are willing to go, you can go, otherwise no force.
ಹೌದು
ನಿಂಗೇನು ಫೋರ್ಸ್ ಇಲ್ಲ. ಅದೊಂದು ನಂಗೆ ಇಷ್ಟ ಆಯ್ತಲ್ಲಿ. ಯಾಕೆಂದರೆ ನಂಬಿಸಿ ಮೋಸ ಮಾಡೋರು ಎಷ್ಟೊಂದು ಜನ ಇರ್ತಾರೆ.
ಹೌದು ಹೌದು
ಅಂಥದ್ರಲ್ಲಿ it's a very professional way earn ಮಾಡೋದಕ್ಕೆ.
ಹೌದು.
Then ನನ್ನ ಬರ್ಡೇ ಕೂಡ ಅಲ್ಲೇ ನಾನು ಸೆಲೆಬ್ರೇಟ್ ಮಾಡ್ತೀನಿ. ಸೆಪ್ಟೆಂಬರಲ್ಲೂ ನಂದು ಕ್ಲಿಯರ್ ಆಗಿರಲ್ಲ ಅಮೌಂಟು.
ಓಕೆ.
Then ಹತ್ತು ದಿರಮ್ಸ್ ಕೊಡ್ತಿರ್ತಾರೆ ಒಂದು ದಿನಕ್ಕೆ. ನೀನು ಮಧ್ಯಾಹ್ನ ಒಂದು ಹುಡುಗನ ಬಿಟ್ಟಿರ್ತಾರೆ ಅಲ್ಲಿ, ಮಧ್ಯಾಹ್ನ ನಿಂಗೆ ಏನಾದರೂ ಊಟ ಗೀಟ ಬೇಕು ಅಂದರೆ ತರಿಸ್ಕೋಬೋದು. ಆ್ಯಂಡ್ ಹತ್ತು ದಿರಮ್ಗೆ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಫುಡ್ ಸಿಗಲ್ಲ. ಓಣಮಲ್ಲಿ ಮಾತ್ರ we got a very nice food. Why? Because ಎಲ್ಲ ಸ್ಟಾಫ್ಸ್ಗಳಿಗೂ ಓಣಮ್ಗೆ ಒಂದು ಪ್ಯಾಕೇಜ್ ಫುಡ್ ಅಂತ ಕೊಡ್ತಾರೆ.
ಹಾಂ, ಓಣಂ ಸ್ವರ್ಗ ಅಂತ.
ಹಾಂ ಹಾಂ ಆ್ಯಂಡ್ ರಂಜಾನ್ ಆದಮೇಲೆ ನೀನು ತ್ರೀ ಮಂತ್ಸ್ ಏನಿರ್ತೀಯ ಅದು ಒಂದು ದಿನ ನಿನಗೆ ಯಾವ್ದಾದ್ರು ಮೂವಿಗೆ ಕರ್ಕೊಂಡು ಹೋಗ್ತಾರೆ ಆಚೆಗೆ, ಅಂದರೆ ತೋರ್ಸೋದಕ್ಕೆ ಸಿಟಿನ ಆ ಥರ ಎಲ್ಲ. ಆಮೇಲೆ ನಂದು ಕ್ಲಿಯರ್ ಆಯಿತು, ನಾನು ಹೋಗೋ ಟೈಮು ಬಂತು. ಅಲ್ಲಿಂದ ನಾನು ಅಲ್ಲಿ ಹೋದಾಗ ಹೆಂಗೆ ಅನ್ಕೋತಿದ್ನೋ, ಥು ಯಾಕಾದರೂ ಹೋದ್ನಪ್ಪ ಇಲ್ಲಿ ಬಂದ್ಬಿಟ್ಟು ಸಿಕ್ಕಾಕೊಂಡ್ಬಿಟ್ನಲ್ಲ ಅಂತ. ಬರಬೇಕಾದ್ರೆ I cried a lot because ಎಲ್ಲರೂ ಕನೆಕ್ಟ್ ಆಗಿಬಿಟ್ಟಿದ್ರು ಹುಡುಗಿರು, each and every one, like for some other rea for some or the other reason they working there. ಎಲ್ಲನೂ ಬಿಟ್ಟು ಹೋಲ್ ಆ್ಯಂಡ್ ಸೋಲ್, ಅವ್ರು ಏನೇ ಮನಸ್ಸು ಅವ್ರಿಗೆ ಒಪ್ತಿಲ್ಲ ಅಂದರೂ they are there.
ಹೌದು. ಹಾಂ ಹೌದು.
Because ಕೆಲವ್ರದ್ದು ಏನಾಗಿತ್ತು ಅಂತಂದರೆ ಆರು ತಿಂಗಳು ಇಲ್ಲಿ ಕೆಲಸ ಮಾಡೋದು, ಇನ್ನು ಆರು ತಿಂಗಳು ನೆಮ್ಮದಿಯಾಗಿ ಇಂಡಿಯಾದಲ್ಲಿರೋದು, ಆ ಥರ ಇದು.
ಹೌದು.
ಆಮೇಲೆ ಇನ್ನೂ ಹೆಂಗೆ ಹೆಂಗೆ ಆಗ್ತಿತ್ತು ಅಲ್ಲಿ ಅಂತಂದರೆ, ಇವಾಗ ಒನ್ ಒನ್ ಕ್ಲೈಂಟ್ ನಮಗೆ ಟೋಕನ್ಸ್ ಹಾಕ್ತಿರ್ತಾರೆ ಡೈಲಿ. ಅವ್ರು ಹೆಂಗೆ ಅಂತಂದರೆ, ಅವ್ರ ಜೊತೆ ನಾವೇನಾದ್ರು ಸರಿಯಾಗಿ ಮಾತಾಡಲಿಲ್ಲ ಅಂದರೆ the next day he'll put token to other girl. Whereas ಅದು ಹೆಂಗೆ ಆಗುತ್ತೆ ಅಂದರೆ, ಬೇಕಂತ ಡಿ ಡಿ ಡಿಫೇಮ್ ಮಾಡೋದು, ಶೇಮ್ ಮಾಡೋ ಥರ ಸ್ಟೇಜ್ ಮೇಲೇ, ಇನ್ಮೇಲೆ ನಾನು ನಿಂಗೆ ಹಾಕಲ್ಲ ಅವ್ರಿಗೆ ಹಾಕ್ತೀನಿ ಅನ್ನೋ ಥರ, ಅದೊಂಥರ ಶೇಮು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹಾಂ, ಓಕೆ ಓಕೆ ಓಕೆ.
ಆ ಎನ್ವಿರಾನ್ಮೆಂಟಲ್ಲಿ ಇದ್ದರೆ ಮಾತ್ರ ಗೊತ್ತಾಗುತ್ತೆ. ನನಗೆ ಪ್ರತಿದಿನವೂ ಹೆಂಗಿತ್ತು ಅಂತಂದರೆ, ಯಪ್ಪ ಇವತ್ತು ಯಾರೂ ಬರಬಾರ್ದಪ್ಪ ಕನ್ನಡದವರು, ಎಲ್ಲಾದರೂ ನೋಡಿ ರೆಕಗ್ನೈಸ್ ಮಾಡಿ ಯಾಕಪ್ಪ. It's like ಒಂಥರ ಸ್ಟ್ರೆಸ್ಸಲ್ಲೇ ಕೂತಂಗೆ ಸ್ಟೇಜ್ ಮೇಲೆ. ಯಾರಾದರೂ ಕನ್ನಡದವ್ರು ಬಂದ್ಬಿಟ್ಟು ಕನ್ನಡ ಸಾಂಗ್ಸ್ ಹಾಕಿದ್ರೆ ಯಾಕೆ ಗುರು ಇವ್ರು ಸೀರಿಯಲೆಲ್ಲ ಮಾಡಿ ಇಲ್ಲಿ ಏನಕ್ಕೆ ಬಂದಿದ್ದಾರಪ್ಪ ಅನ್ನೋ ಥರ ಬರುತ್ತೆ ಅಂತ.
ನೋಡ್ಬಿಟ್ರೆ ನನ್ನ, ಹೌದು, ನನ್ನ ನೋಡ್ಬಿಟ್ರೆ
ನಾನು ಅದನ್ನು ದಿನಾ ಸ್ಟೇಜ್ ಮೇಲೆ ಹೋಗಬೇಕಾದ್ರೆ ಅದನ್ನು ಬೇಡ್ಕೊಂಡು ಹೋಗ್ತಿದ್ದೆ, ಓ ಇವತ್ತು ಯಾರು ಬೆಂಗಳೂರಿಂದ ಬರದೇ ಇರಲಪ್ಪ ಅಥವಾ karnataka ಅಂತ ಬರ್ ಸೊ ಆ ಎಕ್ಸಾಕ್ಟ್ಲಿ ಆ ಥರ ಬಂದಿತ್ತು.
ಆ ಥರ ಸಿಚುವೇಶನ್ ಬಂದಿತ್ತ ನಿಮ್ಗಲ್ಲಿ?
And they have recognised me also. ಅದೆಲ್ಲ ನೀವು ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ, ಇಲ್ಲಿ ಹೇಳ್ತಿದ್ರೆ ಜಸ್ಟ್ ಸೆಂಟೆನ್ಸ್ ಥರ ಕೇಳಿಸ್ತಾ ಇದೆ, ಬಟ್ ಆ ಸಿಚುಯೇಷನ್ ಎಕ್ಸಾಕ್ಟ್ಲಿ
ಹೌದು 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 ಹೌದು. ಆ ಸಿಚುವೇಶನ್ ಇವಾಗ ಅದೆಲ್ಲ ಬಂದು ನೀವು ಅದು ತುಂಬಾ ನೋಡಿದಿರಲ್ಲ, ಅದಕ್ಕೇನು ಅನ್ಸಲ್ಲ ಆ ಸಿಚುವೇಶನ್ ಅಲ್ಲಿ, ಅಥವಾ ನೀವು ಆ ಅಲ್ಲಿಂದ ಬಂದು ಊರಿಗೆ ಆ ಸನ್ನಿವೇಶದಲ್ಲಿ ತುಂಬಾ ಕಷ್ಟ.
ಹೌದು ಅನಿಸ್ತಾ ಇಲ್ಲ. But there is nothing wrong in working there. ಆಮೇಲೆ ನಮಗೇನಾಗ್ತಿತ್ತು ಅಂದರೆ, ಲೆಹೆಂಗಾ ಕೊಡ್ತಿದ್ರಲ್ಲ, it's a closed environment, whereas they'll drink, they'll smoke. ನಾವು ಶೋ ಎಲ್ಲ ಮುಗ್ದು ನಾವು ಹೋಗಿ ಚೇಂಜ್ ಮಾಡ್ತಿರ್ಬೇಕಾದ್ರೆ ಈವನ್ ನಮ್ಮ ಹೇರ್ ಕೂಡ ಯೂಸ್ ಟು ಸ್ಮೆಲ್, ಇದು ಸ್ಮೋಕ್ ಸ್ಮೆಲ್. Why? Because ಕೂಡ ಹಾಕ್ದಂಗೆ ಇರುತ್ತಲ್ಲ ಅದು.
ಅದ್ ಹೌದು ಹೌದು ಹೌದು.
ಅದರಿಂದ ನನಗೇನಾಯಿತು ಅಂದರೆ, ಇಲ್ಲಿಂದ ಇಲ್ಲಿಗೆ ಬಂದಮೇಲೆ I got a bronchitis because
ಅಲ್ಲಿ ಅಷ್ಟು ದಿನ ಆ,
breathing problem ಆಯಿತು ಅಲ್ಲಿಂದ ಬಂದಮೇಲೆ. ನನ್ನ ಬರ್ಡೇ ಆಯಿತು, ಎಲ್ಲ ಆಯಿತು. ಲಾಸ್ಟ್ ದಿನ ನಿಮ್ಗೆ ಏನು ಮಾಡ್ತಾರೆ ಅಂದರೆ, ನೀವು ವಾಪಸ್ ಇಂಡಿಯಾಗೆ ಬರ್ತಾಯಿದ್ರಿ ಅನ್ನೋ ದಿನ ಮ್ಯಾನೇಜರ್ ನಮ್ಮ ಜೊತೆ ಬರ್ತಾರೆ, ಒಂದು ಮೂರು ಜನ ಬೌನ್ಸರ್ಸ್ ಇರ್ತಾರೆ. ನೀವೇನು ಟೋಕನ್ಸ್ನ ಕಲೆಕ್ಟ್ ಮಾಡಿರ್ತೀರಾ ಆ ಒಂದು ಹಣದಲ್ಲಿ ನಿಮಗೇನಾದರೂ ಶಾಪ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಚಿನ್ನ, ಅಥವಾ ಒಳ್ಳೆ ಊಟ ತಿನ್ನೋಕ್ಕೆ ಇಂಟ್ರೆಸ್ಟ್ ಇದ್ದರೆ, they will take us out. It will be like a celebrity treatment. ಯಾಕಂದರೆ ನಮ್ಮಿಂದ ಮೂರು ಜನ ಬೌನ್ಸರ್ಸ್ ಇರ್ತಾರೆ ಆ್ಯಂಡ್ ಒಬ್ಬ ಮ್ಯಾನೇಜರ್ ಇರ್ತಾರೆ. So I went to Malabar and I purchase some different kind of, ನೋಡಿ ಹೆಂಗೆ ಹೋಗಿದ್ದು, ಹೆಂಗಾಯಿತು, ಮತ್ತು ಅದು ಬರಬೇಕಾದ್ರೆ ಹೆಂಗಾಯಿತು.
ಬಂದು ಹೌದು ಹೌದು.
ಸೊ ನಾನು ವಾಪಸ್ ಬಂದಮೇಲೆ ನಮ್ಮ ಮಮ್ಮಿನೂ ಅದೇ ಹೇಳ್ತಿದ್ರು, ನೀನು ಕಷ್ಟ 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 ಅಂತ ಸಿಗಾಕೊಂಡೆ ಅಲ್ಲಿ ನೋಡಿದ್ರೆ, ಬರುವಾಗ you you came very happily ಅಂತ. Because I earn some amount, I clear the tokens and I made a good rapport between the girls and I ಕಾಂಟ್ಯಾಕ್ಟಲ್ಲಿದ್ದಾರೆ.
ಇವಾಗಲೂ ಅವ್ರು ಯಾರಾದ್ರೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ?
I got to learn so many things from even sixteen year old. Why? Because she is taking the responsibility of whole family and she is dressing up, she is wearing lehenga on sitting on stage just for her family. So different different story ಕೇಳ್ತಾ ಕೇಳ್ತಾ ನಮ್ಮ ಲೈಫಲ್ಲಿ ಆಗಿರೋದು ಏನೂ ಅಲ್ಲ ಗುರು ಅನ್ನೋ ಥರ ಆ ಥರ ಆಯಿತು.
ಹೌದು ಹೌದು ಹೌದು. ನೀವು ಅಲ್ಲಿ ಹೋಗಿದ್ದಕ್ಕೆ ಮತ್ತಷ್ಟು ಸ್ಟ್ರಾಂಗ್ ಆದ್ರಿ.
ಆ್ಯಂಡ್ ತುಂಬ ಸ್ಟ್ರಾಂಗ್ ಅದೆ. ಆ್ಯಂಡ್ ಅಲ್ಲಿಂದ ಬಂದ ಮೇಲೆ ಏನಾಯಿತು ಅಂತಂದರೆ, ಅಲ್ಲಿಂದ ಬಂದ ಮೇಲೆ ಏನೂ ಆಪರ್ಚುನಿಟೀಸ್ ಇಲ್ಲ. ಆ್ಯಂಡ್ ಮೂರುವರೆ ತಿಂಗಳು ನಾನು ಸೂರ್ಯನೇ ನೋಡಿಲ್ಲ. That's why I gained ಹನ್ನೆರಡು ಕೆ ಜಿ ಜಾಸ್ತಿ ಆಗಿದೆ, ಫುಲ್ ದಪ್ಪ ಆಗಿಬಿಟ್ಟಿದ್ದೆ. ಅದಾದಮೇಲೆ ಬಂದಿದ್ದ ತಕ್ಷಣ ನಾನು ಹೋಗಿದ್ದ ಆಡಿಷನ್ ಕಿರಾತಕ ಸಿನಿಮಾ, ಅಲ್ಲಿ ನಾನು ಸೆಲೆಕ್ಟ್ ಆಗಲಿಲ್ಲ for the reason the way I look, ದಪ್ಪ ಇದ್ದೆ.
ಆಮೇಲೆ ಯಾವ ಆಡಿಷನ್ಸಲ್ಲೂ ಸೆಲೆಕ್ಟ್ ಆಗ್ತಿಲ್ಲ. ಈ ಥರ ಎಲ್ಲ ಆದಮೇಲೆ ನನಗನ್ನಿಸ್ತು ಎಲ್ಲದರಲ್ಲೂ ಲೈಕ್ ದಪ್ಪ ಇದ್ದೀರಾ ದಪ್ಪ ಇದ್ದೀರಾ ಅಂತಲೇ ಹೇಳ್ತಾಯಿದ್ರು. ಸೊ I thought okay, ಈಗ ಏನು ಜಿಮ್ಮಿಗೆ ಸೇರ್ಕೊಂಡು ಸಣ್ಣ ಆಗ್ಬೇಕು ತಾನೆ, ಬಿಡು ಸಣ್ಣ ಆಗೋಣ ಅಂತ I started. First ಆರು ತಿಂಗಳು ನನಗೇನೂ ರಿಸಲ್ಟ್ ಬರಲಿಲ್ಲ.
ಅದ್ರ ಮಧ್ಯೆ ನೀವು ಡಿಪ್ರೆಷನ್ಗೆ ಹೊರಟು ಹೋಗ್ತೀರಿ.
Why? Because rejections, ನನಗೇನು ಸಿಗ್ತಾ ಇಲ್ಲ ಕೆಲಸ, ಯಾಕೆ ನನ್ನಲ್ಲಿ ಏನು ಕೊರತೆ ಆಗಿದೆ, ನನ್ನ ಒಂದು ಪೇಜ್ ಡೈಲಾಗ್ ಕೂಡ ಒಂದೇ ಟೇಕಲ್ಲಿ.
ಆ ಸಂದರ್ಭದಲ್ಲೇ ಜಿಮ್ಮಿಗೆ ಜಾಯ್ನ್ ಆಗಿದ್ದ?
ಹಾಂ ಎಕ್ಸಾಕ್ಟ್ಲಿ, ಆ ಟೈಮಲ್ಲೇ I had ಈ love life also, but that guy was also not responsible. ಅದು ಕೂಡ ಅದು ಅಲ್ಲಿ ಬ್ರೇಕ್ ಆಯಿತು. ಸೊ ಎರಡೂ ಕ್ಲಬ್ಬಾಗಿ ಏನಾಯಿತು, ಒಂದು ಮೋಟಿವೇಶನ್ ಸಿಕ್ತು ನನಗೆ ನ್ಯೂ ಜಿಮ್ ಸ್ಟಾರ್ಟ್ ಮಾಡೋದಕ್ಕೆ.
ಓಕೆ.
ಸೊ ಏಳೆಂಟು ತಿಂಗಳಾದಮೇಲೆ ನಾನು ಒಂದು ಫೋಟೋ ಹಾಕ್ತೀನಿ ಸಣ್ಣ ಆದಮೇಲೆ, ಅದಕ್ಕೆ ಎಷ್ಟು ಪಾಸಿಟಿವ್ ಕಮೆಂಟ್ಸ್ ಬರುತ್ತೆ ಅಂದರೆ ಇದು ನೀನಾ ನೀನಾ ಅಂತೆಲ್ಲ. Then ಅದೇ ಪ್ರೋಸೆಸ್ಸಲ್ಲಿ ಇರಬೇಕಾದ್ರೆ ನಾನು ಒಂದು ಬಾಡಿ ಬಿಲ್ಡಿಂಗ್ ಶೋನ ನೋಡೋಕೆ ಹೋಗ್ತೀನಿ ಬೆಂಗಳೂರಲ್ಲಿ ನಡೆಯುವಂಥದ್ದು. ಅಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ, ಬಟ್ ಕನ್ನಡದವ್ರು ಯಾರೂ ಇರಲ್ಲ. ಸೊ I thought ಹೆಂಗಿದ್ರೂ ನಾನು ಕಷ್ಟಪಡ್ತಾ ಇದ್ದೀನಿ, ಇನ್ನೊಂದು ಚೂರು ಎಕ್ಸ್ಟ್ರಾ ಡಯಟ್ ಮಾಡಿ ಎಕ್ಸ್ಟ್ರಾ ವರ್ಕೌಟ್ ಮಾಡಿದ್ರೆ ನಾನು ಕೂಡ ಮಾಡ್ಬೋದಲ್ಲ ಈ ಕಾಂಪಿಟೇಷನ್ ಅಂತ. ಸೊ ಅಲ್ಲಿಂದ ಬಂದು ಫಸ್ಟ್ ಅಪ್ರೋಚ್ ಮಾಡೋದೇ ನಮ್ಮ ಮಮ್ಮಿನ, ಈ ಥರ ಒಂದು ಕಾಂಪಿಟೇಷನ್. ನಮ್ಮ ಮಮ್ಮಿ ಹೇಳೋದಿಷ್ಟೇ, ಯಾರಿಗೂ ನಾವು ಮೋಸ ಮಾಡ್ತಿಲ್ಲ, ಯಾರಿಗೂ ಅಳಿಸ್ತಿಲ್ಲ, ನೀನು ಏನೋ ಒಂದು ಒಳ್ಳೇದು ಮಾಡ್ತಿದ್ಯಾ ತಾನೆ ಅಂತ ನೀನು ಮುನ್ನುಗ್ಗು ಅಂತ ಹೇಳ್ತಾರೆ. ಸಿ, ನಾನು ಹೇಳ್ತಾ ಇರೋದು ಟೂ ತೌಸಂಡ್ ಸೆವೆಂಟೀನಲ್ಲಿ ಯಾರು ಯಾರು ಪೇರೆಂಟ್ಸ್ ಒಪ್ಕೋತಾರೆ ಬಿಕಿನಿ ಹಾಕೋದಕ್ಕೆ ಹೇಳಿ?
ಹೌದು ಹೌದು ಹೌದು.
ಆ್ಯಂಡ್ ಯಾವ ಸೀರಿಯಲ್ ಆರ್ಟಿಸ್ಟು ಥಿಂಕ್ ಎಕ್ಸಾಕ್ಟ್ಲಿ ಹಳ್ಳಿಯಿಂದ ಬಂದವರು, ಆ್ಯಂಡ್ ಯಾವ ಸೀರಿಯಲ್ ಆರ್ಟಿಸ್ಟು ಥಿಂಕ್ ಮಾಡ್ತಾರೆ ಈ ಥರ ಕಾಂಪಿಟೇಷನ್ ಮಾಡಿ ಬಾಡಿ ಮಾಡಿ ಬಿಕಿನಿ ಹಾಕ್ಕೊಂಡು ನಾನು ಸ್ಟೇಜ್ ಮೇಲೆ ಹೋಗ್ತೀನಿ ಅಂತ ಯಾರು ಥಿಂಕ್ ಮಾಡ್ತಾರೆ?
ಅದ್ರಲ್ಲಿ ಕೂಡ ನಿಮ್ಮ ಹಳ್ಳಿಯಿಂದ ಬಂದವರು. ಹೌದು ಹೌದು.
So it was very challenging. So first ದಿನ ನಾನು ಹೋದಾಗ ನನಗೂ ಗೊತ್ತು ಎಷ್ಟೊಂದು ಕಡೆ ಜನ ವೀಡಿಯೋ ಮಾಡ್ತಿರ್ತಾರೆ, ಇದು ನಾನು ತಪ್ಸೋಕ್ಕಾಗಲ್ಲ ಅಂತೆಲ್ಲ. But I will place second place ಸ್ಟೇಟಲ್ಲಿ, state level ನನಗೆ ಇದಾಗುತ್ತೆ. ಅದು ಮಾಡಾದ್ಮೇಲೆ ನನಗೆ ಸಖತ್ತು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ. Because ಯಾರೂ ಬಿಕಿನಿನೇ ಹಾಕಿಲ್ಲ, ಬಿಕಿನಿ ಬಾಡಿ ಬಿಲ್ಡಿಂಗ್ ಮಾಡೇ ಇಲ್ಲ ಕನ್ನಡದಿಂದ. ಕನ್ನಡದ ಹುಡುಗಿ ಅಂತ ಬೆಂಗಳೂರಿಂದ ಮೊದಲನೇ ಬಾರಿ ನಾನೇ ಮಾಡಿರೋದು.
Wow.
And it's not about wearing bikini, ಯಾರು ಬೇಕಾದರೂ ಬಿಕಿನಿ ಹಾಕ್ಬೋದು, ಬಟ್ ನಿನ್ನ ಕಾನ್ಫಿಡೆನ್ಸಿಂದ ನಿನ್ನ ಬಾಡಿನ ಆ ಬಿಕಿನಿ ಕರೆಕ್ಟಾಗೋಂಗೆ ಪ್ರೆಪ್ ಮಾಡಿ ನೀನು ವಾಕ್ ಮಾಡೋದಿದೆಯಲ್ಲ ಸ್ಟೇಜ್ ಮೇಲೆ.
ಹೌದು.
ನನಗೇನು ಪ್ಲಸ್ ಪಾಯಿಂಟ್ ಇಲ್ಲಿ ಅಂತಂದರೆ, ಎಲ್ಲ ಅಥ್ಲೆಟ್ಸ್ಗೂ ಕಾನ್ಫಿಡೆನ್ಸ್ ಇರಲ್ಲ, ಅಥವಾ ಹೆಂಗೆ ನಾವು ಸ್ಟೇಜ್ ಮೇಲೆ ಪ್ರೆಸೆಂಟ್ ಮಾಡ್ಕೋಬೇಕು ಅನ್ನೋ ಕ್ಯಾಲಿಬರ್ ಇರಲ್ಲ. ಬಟ್ ನನಗಿಲ್ಲಿ ನಾನು ಆರ್ಟಿಸ್ಟ್ ಆಗಿದ್ದು ಪ್ಲಸ್ ಪಾಯಿಂಟ್ ಆಯಿತು. Because I know how to do makeup, I know how to walk, I know how to see the judges. So with that confidence, body ಕಮ್ಮಿನೇ ಇದ್ದಿದ್ದಾಗ ಆ ಕಾನ್ಫಿಡೆನ್ಸಿಂದ I was placed second. Then I just jumped into national level, ಆ ಥರ ಎಲ್ಲ ಆಯಿತು. ಅದಾದಮೇಲೆ ಎಸ್, ಆವಾಗ ಇಂಡಸ್ಟ್ರೀಲಿ ಬಿಕಿನಿ ಹಾಕ್ಬಿಟ್ನಲ್ಲ, ಅದಕ್ಕೆ ಐಟಮ್ ಸಾಂಗ್ಗಳು ಮಾಡ್ತೀರಾ ಮಾಡ್ತೀರಾ ಅಂತ.
ಹಾಂ, ಆಫರ್ ಮೇಲೆ ಆಫರ್ಗಳು ಬರಕ್ಕೆ.
It's not about it's I am not saying item song ಮಾಡೋದು ತಪ್ಪು ಅಂತ, ಬಟ್ ಗುಡ್ ಮೇಕಿಂಗ್ ಇದ್ದಾಗ, ಫಾರ್ ಎಕ್ಸಾಂಪಲ್ ಇವಾಗ ಹೂ ಅಂಟಾವ ಮಾ ಸಾಂಗ್ ಬಂತು, ಅದರಲ್ಲಿ ಸಮಂತನ ನೋಡೋಕ್ಕೆ ಜನ ಹೋಗ್ತಾರೆ.
ಹೌದು.
ಆ್ಯಂಡ್ ಕಾವಾಲಯ್ಯ ಸಾಂಗ್ ಬಂತು, ಅದರಲ್ಲಿ ತಮನನ್ನು ನೋಡೋಕ್ಕೆ ಹೋಗ್ತಾರೆ. ಆ ರೀತಿ ಮೇಕಿಂಗ್ ಇದ್ದರೆ ನಾನು ಕಷ್ಟಪಟ್ಟು ಆರು ತಿಂಗಳು ಏಳು ತಿಂಗಳು ಟೈಮ್ ಕೊಟ್ಟು ಬಾಡಿ ಮಾಡ್ತೀನಿ. ನಿಂಗೆ ಯಾವ ಥರ ಬಾಡಿ ಬೇಕು ಗುರು, ನೀನು ದಪ್ಪ ಆಗಬೇಕಾ ದಪ್ಪ ಆಗ್ತೀನಿ, ಸಣ್ಣ ಆಗಬೇಕಾ ಸಣ್ಣ ಆಗ್ತೀನಿ, ಯಾವ ಥರ ಬೇಕಾದರೂ ನಾನು ರೆಡಿ, ಆ ಥರ ಮೇಕಿಂಗ್ ಇದ್ದರೆ.
ಹೌದು.
ಬಟ್ ನಮ್ಮ ಕನ್ನಡದಲ್ಲಿ ಗೊತ್ತಿಲ್ಲ ನನಗೆ ಹೇಗೆ ಮೇಕಿಂಗ್ ಇರುತ್ತೆ, ಅಥವಾ ಪರ್ಟಿಕ್ಯುಲರ್ ಯಾರು ಅಪ್ರೋಚ್ ಮಾಡಿದ್ರು ಅದು ನಂಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಬಿಕಿನಿ ಹಾಕಿದ ತಕ್ಷಣ ಇವರು ಎ ಸಾಂಗ್ ಎಲ್ಲದಕ್ಕೂ ಓಕೆ ಅನ್ನೋ ಥರ ಅಂದ್ಕೊಂಡಿದ್ದು ಅದು ನನಗೆ ಇಷ್ಟ ಆಗಲಿಲ್ಲ.
ಪಾತ್ರಕ್ಕೆ ಅವಶ್ಯಕತೆ ಇದ್ದರೆ, ಕತೆಗೆ ಸೂಕ್ತವಾಗಿದ್ದರೆ ಯಾವುದೇ ಡ್ರೆಸ್ ಹಾಕೋಕ್ಕೂ ಓಕೆ. ಆದರೆ ಸುಮ್ಮ ಸುಮ್ಮನೆ ಬೇಕಂತ ತುರುಕ್ತೀನಿ ಅಂತಂದರೆ sorry, Chitra is not okay. And ಇನ್ನೂ ಚಿಕ್ಕ ಚಿಕ್ಕ ಪಾತ್ರಗಳ ಅವಕಾಶಗಳು ಬರುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಕಾಮಿಡಿಯನ್ ಪೇರ ಕರಿ, ಸಾಧು ಕೋಕಿಲ ಸರ್ ಪೇರಾಗಿ ನೀವು ಮಾಡಿ ಅಂತ ಹೇಳ್ತಾರೆ. ಅವಾಗ ಆಬ್ವಿಯಸ್ಲಿ ನಾವು ಸಾಧು ಕೋಕಿಲ ಸರ್ನ ಯಾವುದ್ರಲ್ಲೂ ಡಾಮಿನೇಟ್ ಮಾಡೋಕ್ಕಾಗಲ್ಲ, ಆ್ಯಕ್ಟಿಂಗಲ್ಲಾಗಲಿ ಅಥವಾ ಯಾವುದ್ರಲ್ಲಾಗಲಿ.
ಹೌದು ಹೌದು ಹೌದು
ನಾವಿಲ್ಲೇ ಇರ್ತೀವಿ, ಅವ್ರು ನಮ್ಮನ್ನ ಡಾಮಿನೇಟ್ ಮಾಡಿ ಆ್ಯಕ್ಟ್ ಮಾಡ್ತಾರೆ, because ಅವ್ರು ಆಲ್ರೆಡಿ ನೋಟೆಡು, ರೆಕಗ್ನೈಸ್ಡು.
ಹೌದು ಹೌದು
ಸೊ ಇಲ್ಲಿ ನಾನು ಚಿತ್ರ ಯಾರು ಅಂತ ಗೊತ್ತಾಗಬೇಕು ಅಂತಂದರೆ ನನಗೇ ಆದಂಥ ಒಂದು ಪ್ರಮುಖವಾದ ಪಾತ್ರ ಬೇಕು.
ಹೌದು
ಈ ಫಾರ್ ಎಕ್ಸಾಂಪಲ್ ಫೀಮೇಲ್ ಓರಿಯೆಂಟೆಡ್ ಪಾತ್ರಗಳಿರುತ್ತೆ, ಅದು ಬೇಕು. ಸೊ ಅಂಥದಕ್ಕೆ ನಾನು ಅಷ್ಟು ದಿನದಿಂದ ಕಾಯ್ತಾ ಇದ್ದೀನಿ. ಗೊತ್ತಿಲ್ಲ ಯಾವಾಗ ಎಷ್ಟು ಆದರೂ ನನ್ನ ಮೈಂಡಲ್ಲಿ ಏನಂತಂದರೆ ಎಷ್ಟಂತ ಏಜ್ನ ರಿವೈಂಡ್ ಮಾಡೋಕ್ಕಾಗುತ್ತೆ.
ಹೌದು.
ಸೊ ಇನ್ನೊಂದು ಎರಡು ಮೂರು ವರ್ಷ ಕಾಯ್ತೇನೆ.
ನಾವು ರೆಡಿ ಅಂದ್ರೂ ಏಜ್ ಓಡ್ತಾನೆ ಇರತ್ತೆ ಅಂತ.
ಎಕ್ಸಾಕ್ಟ್ಲಿ, ಓಡ್ತಾನೆ ಇರುತ್ತೆ ಏಜು. ಇನ್ಫ್ಯಾಕ್ಟ್ ನನ್ನ ಜೊತೆ ಇದ್ದವರೆಲ್ಲ ಯಾರೂ ಇವಾಗ ಸೋಷಿಯಲ್ media ದಲ್ಲೂ ಕೂಡ ಇಲ್ಲ. ಬಟ್ ನಾನು ಬಿಟ್ಟಿಲ್ಲ. One or the other way I am like active. Okay, ಇವಳು ಇದ್ದಾಳೆ, ಬದುಕಿದ್ದಾಳೆ ಅಂತ ನನಗೆ ಗೊತ್ತಾಗ್ತಾನೆ ಇರುತ್ತೆ. ಸೊ ಈ ಈ ರೀತಿ ಎಲ್ಲ ನಾನು ಸಫರ್ ಮಾಡ್ಕೊಂಡು ಬಂದು ಬಾಡಿ ಬಿಲ್ಡಿಂಗ್ ನಾನು ಮೇನ್ ಸ್ಟ್ರೀಮ್ ಆಗಿ ತೊಗೊತೀನಿ. ಅದಾದಮೇಲೆ ಕೇರಳದಲ್ಲಿ ಮೊದಲನೇ ಬಾರಿಗೆ ಬಾಡಿ ಬಿಲ್ಡಿಂಗ್ ನಡೆಯುತ್ತೆ. ಕೇರಳದಲ್ಲಿ ಬಿಕಿನಿ ಹಾಕೊಳ್ಳೋದೆಲ್ಲ ಅಪೋಸಿಟ್.
ಓಕೆ
ಸೊ ಅದು ಫಸ್ಟ್ ಕಾಂಪಿಟೇಷನ್ ನಡೆದಾಗ ನಾನು ಅಲ್ಲಿ ಕಾಂಪೀಟ್ ಮಾಡ್ತೀನಿ. Why? Because ನೀವು ಕಾಂಪೀಟ್ ಮಾಡಿದ್ರೆ ಬೇರೆ ಹುಡುಗಿರಿಗೆ ಇಲ್ಲಿ ಧೈರ್ಯ ಬರುತ್ತೆ ಮಾಡೋದಕ್ಕೆ ಅಂತ ಅವ್ರು ಕರೀತಾರೆ.
ಓಕೆ, ಇನ್ಸ್ಪಿರೇಷನ್ ಆಗತ್ತೆ.
ಆ್ಯಕ್ಚುಲಿ ಅಲ್ಲಿ ಪೊಲೀಸವ್ರು ಬರ್ತಾರೆ, ಜಗಳ ಆಗುತ್ತೆ, ಎಲ್ಲ ಆಗುತ್ತೆ. ಬಟ್ ಇವಾಗ ನೋಡಿ, ಐದನೇ ವರ್ಷ they are doing the body building competition. And ಇವಾಗ ಕೇರಳದಲ್ಲಿ ಅಥ್ಲೀಟ್ಸ್ಗಳು ಜಾಸ್ತಿ ಆಗಿದ್ದಾರೆ. ಸೊ ಅಂಥದ್ದೊಂದು ಇದಕ್ಕೆ ನಾನು ಇದಾಗ್ತೀನಿ, ಎಕ್ಸಾಂಪಲ್ ಹಾಕ್ತೀನಿ ಅಂದಿದ್ದು ನನಗೆ ಪ್ರೌಡ್ ಫೀಲು. ಸೊ ಇವಾಗ ಯಾವುದೇ ಕೇರಳದಲ್ಲಿ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಕರೆದ್ರು ನನ್ನ ಗೆಸ್ಟಾಗಿ ಕರೀತಾರೆ, ಅಥವಾ ಏನಾದರೂ ಒಂದು ಅವರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ಗೆ ಕರೀತಾರೆ, ಏನೋ ಒಂದು they have that gratitude towards me.
ನಿಮ್ಮನ್ನು ಇನ್ವಾಲ್ವ್ ಮಾಡ್ಕೊಳ್ತಾರೆ.
ಹಾಂ, ಸೊ ಕೇರಳದು ಫಸ್ಟ್ ಬಾಡಿ ಬಿಲ್ಡಿಂಗ್ ಚಾಂಪಿಯನ್ಶಿಪ್ಪಲ್ಲಿ ನಾನೇ ವಿನ್ನರ್.
ವಾವ್,
because ಅಲ್ಲಿ ಯಾರೂ ಅಥ್ಲೆಟ್ಸ್ ಇರಲಿಲ್ಲ. I went from here just to motivate others. So ಇದಾದ ಮೇಲೆ ನನಗೆ ಈಗೇನು ಅನಿಸಿತು ಅಂದರೆ, ಕಾಂಪಿಟೇಷನ್ಗಳು ಕೂಡ ಬಿಸ್ನೆಸ್ ಆಗ್ತಾಯಿದೆ. ಆ್ಯಂಡ್ ವರ್ಷಕ್ಕೊಂದು ಕಾಂಪಿಟೇಷನ್ ಓಕೆ, ಬಟ್ ಬಾಡಿನ ನೀನು ಯಾವುದೋ ಒಂದು ಪರ್ಟಿಕ್ಯುಲರ್ ಡಯಟ್ಗೆ ತಳ್ಳೋದಿದೆಯಲ್ಲ, it's it's very bad thing, because ಅದು ಚೆನ್ನಾಗಿರಲ್ಲ. ಆಮೇಲೆ ಯಾವಾಗಲೂ ಒಂದೇ ಕಾಂಪಿಟೇಷನ್ ಪ್ರೆಪ್ ಆಗಿರ್ತೀವಿ ಅಂದರೆ ಸಿಕ್ಸ್ ಪ್ಯಾಕ್ಸ್ ಅದು ಯಾವಾಗಲೂ ಒಂದೇ ಥರ ಇರೋಕ್ಕಾಗಲ್ಲ. ನಾರ್ಮಲ್ ಫಿಟ್ನೆಸ್ ನೀನು ಮೇಂಟೈನ್ ಮಾಡ್ಕೊಂಡು ಬರ್ಬೋದು. ಸೊ ಗುರುತು ಪರಿಚಯ ಇರೋರಿಗೆ, ನನ್ನ ಕೋ ಆರ್ಟಿಸ್ಟ್ಗಳಿಗೆಲ್ಲ ನಾನು ಟ್ರೈನ್ ಮಾಡ್ತೀನಿ ಆನ್ಲೈನ್, ಅಥವಾ ಏನು ಸಜೆಷನ್ ಆಗುತ್ತೆ ಅದು ಕೊಡ್ತೀನಿ. ಅದು ಅದು ಬಿಟ್ಟರೆ ವಾಯ್ಸ್ ಓವರ್ ಮಾಡ್ತೀನಿ. I am a dubbing artist and I have given ಎರಡು ಮೂರು ಸಿನಿಮಾಗೆ ಹೀರೋಯಿನ್ಗಳಿಗೆ, ಹಾಂ, ಎರಡು ಎರಡು ಮೂರು ಸಿನಿಮಾಗೆ ಹೀರೋಯಿನ್ಗಳಿಗೆ ಡಬ್ ಮಾಡಿದ್ದೀನಿ.
ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ.
ಆ್ಯಂಡ್ ಅವನು ನಾನಲ್ಲ ಅವಳು, ಅದರಲ್ಲಿ ಎಷ್ಟೊಂದು ಕ್ಯಾರೆಕ್ಟರ್ಸ್ಗೆ ಬೇರೆ ಬೇರೆ ವಾಯ್ಸ್ನ ನಾನು ಡಬ್ ಮಾಡಿದ್ದೀನಿ, ಡಾಕ್ಯುಮೆಂಟ್ರಿಗಳಿಗೆ ಡಬ್ ಮಾಡಿದ್ದೀನಿ.
ಓ, ಈ ಎಲ್ಲ ವಿಷಯ ನಮಗೆ ಗೊತ್ತೇ ಇರಲಿಲ್ಲ ನೋಡಿ.
ಸೊ ನಿಮ್ಗೆ ನನ್ನ ವಾಯ್ಸ್ ಕೇಳ್ತಿದ್ರು ಗೊತ್ತಾಗುತ್ತೆ. I I am a voice over artist, I am a model. Prasad Biddappa ಅವರ ಇನ್ಸ್ಟಿಟ್ಯೂಟಲ್ಲಿ ನಾನು ಕೋರ್ಸ್ ಮಾಡಿದ್ದೀನಿ. ಇದು ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಸುಮ್ಮನೆ ಮಾತಾಡ್ತಾರೆ, ಬಯೋಲೆಲ್ಲ ಹಾಕೊಳಕ್ಕಾಗಲ್ಲ, ಆಯಿತಾ?
ಗೊತ್ತಿರಲ್ಲ. ಹೌದು ಹೌದು.
ಇವಾಗ ಬಿಡಿ, ಯಾವುದೋ ಒಂದು ಶೋಗೆ ಹೋಗ್ಬಿಟ್ಟು ಗೆದ್ದಿದ್ರು ಅದನ್ನು ಬಯೋಲ್ ಹಾಕೊಂಡಿರ್ತಾರೆ. That's not the thing. So ಈ ಕಡೆ ಮಾಡೆಲ್ಲು, ಈ ಕಡೆ ವಾಯ್ಸ್ ಓವರ್ ಆರ್ಟಿಸ್ಟು. ಆ್ಯಂಡ್ ಇವಾಗ ನನಗೆ digital things are helping a lot because multi talented ಇರೋರಿಗೆ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸ್ ತುಂಬಾ ಯೂಸ್ಫುಲ್ ಆಗುತ್ತೆ.
ಹೌದು ಹೌದು ಹೌದು, ನಿಜ.
ಈಗ ನನಗೆ ಇಂಡಸ್ಟ್ರಿಯಿಂದ ಏನೂ ಯೂಸ್ ಆಗಲಿಲ್ಲ because ನಮ್ಮ ಹಣೆ ಬರ ಸರಿ ಇಲ್ಲ ಅನ್ಸುತ್ತೆ.
ಹೌದು.
ಆ ಬಿಡಿ, ಹಂಗೂ ಅನ್ಕೋಬಾರ್ದು, ಜನಗಳು ಸರಿ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಸೊ ಹಾಗಾಗಿ ನನಗೇನು ಬರುತ್ತೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಬ್ರ್ಯಾಂಡ್ದು ಒಂದು ಸ್ಕ್ರಿಪ್ಟ್ ಇರುತ್ತೆ ಇಂಗ್ಲೀಷಲ್ಲಿ, ಅದನ್ನ ಕನ್ನಡಕ್ಕೆ ಬೇಕು ಅವ್ರಿಗೆ. So I translate script and I take three to five K for a one paragraph.
wow, ಇದು ಯಾವುದು ನಮಗೆ ಗೊತ್ತೇ ಇರಲಿಲ್ಲ ಚಿತ್ರ.
Exactly, I do most of the work.
ಇನ್ನೊಂದು, ನಮಗೆ ಒಂದೇ ವರ್ಕಿಗೆ ಸ್ಟಿಕ್ ಆದ್ರೆ ಎಷ್ಟು ಕಷ್ಟ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆ ಇದೆ. ಇವತ್ತು ನೀವು ಯಾವ ಕೆಲಸ ಮಾಡೋದಕ್ಕೂ ರೆಡಿ ಇರೋ ಕಾರಣ ಇವತ್ತು ನಿಮಗೆ ಕಷ್ಟ ಅಂತ ಆಗಿಲ್ಲ ಲೈಫ್.
ಇಲ್ಲ ಇಲ್ಲ ನಾ ಆಮೇಲೆ ಇನ್ನೊಂದೇನೆಂದರೆ ನಾನು ಚಿಕ್ಕ ಕೆಲಸನೂ ಬಿಡಲ್ಲ, ದೊಡ್ಡ ಕೆಲಸನೂ ಬಿಡಲ್ಲ.
ಅದಿಲ್ಲ ಅಂದ್ರೆ ಇದು ಮಾಡ್ತೀನಿ ನಾನು.
Why? Because ಈಗ ಚಿಕ್ಕ ಕೆಲಸ ನಾನು ಬಿಡ್ತೀನಿ, ಅದು ಇನ್ನೊಬ್ರಿಗೆ ಹೋಗುತ್ತೆ, ಅಲ್ಲಿಗೆ ನನಗೆ ಲಾಸ್. ನೀನು ಚಿಕ್ಕ ಕೆಲಸ ಮೂರು ಮಾಡಿದ್ರೆ ನಾನು ಏನು ದೊಡ್ಡ ಕೆಲಸ ಮಾಡ್ತಿದ್ದೆ ಆ ಪೇಮೆಂಟ್ ಇಲ್ಲೇ ಬಂದ್ಬಿಡ್ತಾ?
ಹೌದು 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 ಹೌದು
ಆ್ಯಂಡ್ ಬ್ಯುಸಿ ಇದೆಯಾ ನೀನು? ನಾನು ಈಗ ಈಗ ಹೆಂಗಿದೆ ಜನ್ರೇಷನ್ ಅಂದರೆ, ಸಮೋಸ ಒಳಗಡೆ ಸ್ಟಫಿಂಗ್ ಇಲ್ಲ ಅಂದರು ಸಮೋಸ ಇದೆ ಇದೆ ಅಂತ ತೋರಿಸ್ತಾ ಇರಬೇಕು.
ಹೌದು
ಅಂದರೆ if you don't have talent also will be like morning ಎದ್ದು ನಾನು ಇಲ್ಲಿ ಹೋಗ್ತಾ ಇದ್ದೀನಿ ಅಲ್ಲಿ ಹೋಗ್ತಾ ಇದ್ದೀನಿ ಹೇಳ್ಕೊತಾನೆ ಇರಬೇಕು.
ಹೌದು.
ಅವಾಗೆಲ್ಲ ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತಿದ್ವಿ, ಇವಾಗ ನಮ್ಮನ್ನು ನಾವು ಪ್ರಮೋಟ್ ಮಾಡ್ಕೋಬೇಕು, ಆ ರೀತಿ ಆಗಿದೆ.
ನಾವು ಪ್ರಮೋಟ್ ಎಷ್ಟು ಪ್ರಮೋಟ್ ಮಾಡ್ತೀವೋ ಅಷ್ಟು ಅವಕಾಶ ಬರುತ್ತೆ ಅಂತ.
Exactly. So what I feel is ಚಿಕ್ಕ ಕೆಲಸನೂ ಬಿಡಲ್ಲ ನಾನು. ಯಾಕಂತಂದರೆ ಸಿ ಇನ್ನೂರೈವತ್ತು ರೂಪಾಯಿಗೆ ಆ್ಯಕ್ಟ್ ಮಾಡಿದ್ದೀನಿ ಅಂದರೆ ಇನ್ಯಾವುದು ನಂಗೆ ಚಿಕ್ಕ ಕೆಲಸ ಆಗುತ್ತೆ ಹೇಳಿ ನೋಡೋಣ.
ಹೌದು ಹೌದು
ಹಿಂಗೆ ಮಲ್ಟಿ ಟ್ಯಾಲೆಂಟೆಡ್ ಇರಬೇಕಾದ್ರೆ ನಮಗೆ ಏನೂ ಕಷ್ಟ ಅಂತ ಅನ್ಸಲ್ಲ.
ಹೌದು ಹೌದು
ಸಿ ಫಾರ್ ಎಕ್ಸಾಂಪಲ್ ಇವಾಗ ಇನ್ನೂರೈವತ್ತು ರೂಪಾಯಿ ಪೇಮೆಂಟ್ ತೊಗೊಂಡು ನಾನು ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಇಲ್ಲಿ ಯಾವುದು ನಂಗೆ ಚಿಕ್ಕ ಕೆಲಸ ಅಂತ ಅನ್ಸಲ್ಲ.
ಹೌದು.
That's why what I do, I ask what's their budget. If it is well and good and it it is a decent pay for my work, I will work. ಚಿಕ್ಕ ಕೆಲಸ ನಾನು ಬಿಡಲ್ಲ.
ಅಲ್ಲದೆ ಪೇಮೆಂಟ್ ಮಿಸ್ ಮಾಡದೆ ಕೊಡ್ತಾರೆ, ಆನ್ ಟೈಮ್ ಕೊಡ್ತಾರೆ ಅಂದ್ರೆ ನಾವಂತ ಚಿಕ್ಕ ಪೇಮೆಂಟ್ ಆದ್ರೂ ಪರವಾಗಿಲ್ಲ ಮಾಡ್ಬೇಕಾಗತ್ತೆ.
ಎಕ್ಸಾಕ್ಟ್ಲಿ, ಹೌದು. ಆ್ಯಂಡ್ ಸೋಷಿಯಲ್ media ಕೆಲಸಗಳೆಲ್ಲ ಹೇಗೆ ಅಂದರೆ ನನ್ನ ಟೈಮ್ ಝೋನ್ ಅವರೊಂದು ಡೇಟ್ ಕೊಟ್ಟಿರ್ತಾರೆ ಓಕೆ, ಬಟ್ ನನ್ನ ಟೈಮ್ ಝೋನು ಏನು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಮಾಡಬೇಕು ಅನ್ನೋದೇನಿರಲ್ಲ.
ಹೌದು ಹೌದು
ನನ್ನ ವರ್ಕೌಟ್ ಬ್ಯಾಲೆನ್ಸ್ ಮಾಡ್ಕೋಬೋದು, ನನ್ನ ಟೈಮ್ ಝೋನ್ ನಾನು ವರ್ಕ್ ಮಾಡಿ ನಾನೇ ಎಡಿಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಟ್ಟು, and I myself represent as an unique artist over there. So I feel ಈಗ ನೆಕ್ಸ್ಟು ಡಿಜಿಟಲ್ ಆಗಿ ಸ್ಟ್ರಾಂಗ್ ಆಗಬೇಕು.
ಹೌದು
ಆರು ಇಂಚ್ ಸ್ಕ್ರೀನ್ಗಳು ಜಾಸ್ತಿ ಇದ್ದಾವೆ, ಐವತ್ತೈದು ಇಂಚ್ ಸ್ಕ್ರೀನ್ಗಳು ಅಥವಾ ದೊಡ್ಡ ಸ್ಕ್ರೀನ್ಗಳೆಲ್ಲ ಕಮ್ಮಿ ಇದ್ದಾವೆ.
ಹೌದು
ಫಾರ್ ಎಕ್ಸಾಂಪಲ್ ಥಿಯೇಟರ್ಸ್ ಅಥವಾ ಮೂವೀಸೇ ಮಾಡಬೇಕು, ಸೀರಿಯಲ್ಲೇ ಮಾಡಬೇಕು ಎಕ್ಸ್ಪೋಜರ್ಗೆ ಅಂತೇನಿಲ್ಲ. ಆರು ಇಂಚ್ ಇವಾಗ ಎಲ್ಲರ ಎಲ್ಲರ ಕೈಯಲ್ಲೂ ಇದೆ ಆರು inch mobile.
ಹೌದು ಹೌದು.
So that you have to become digitally strong and you have to find the way like where and all I can earn ಅಂತ
ಇವತ್ತು ಆರ್ಟಿಸ್ಟ್ಗಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಕ್ಟಿವ್ ಯಾರು ಇರ್ತಾರೆ ಅವ್ರನ್ನ ಪಕ್ಕ ಜನ ಫೈಂಡ್ ಮಾಡ್ ಫೈಂಡ್ ಔಟ್ ಮಾಡ್ತಾರೆ.
ಫೈಂಡ್ ಔಟ್ ಮಾಡ್ತಾರೆ.
ಯಾಕಂದ್ರೆ
ಆ್ಯಂಡ್ ಸಿನಿಮಾಗಳು ಇನ್ಫ್ಲೂಯೆನ್ಸಸ್ಗಳನ್ನ ಅಪ್ರೋಚ್ ಮಾಡ್ತಾರೆ ಸಿನಿಮಾನ ಪ್ರಮೋಟ್ ಮಾಡೋದಕ್ಕೆ.
ಹೌದು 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 ಹೌದು. ಈಗ ಸಾಕಷ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಕಿಪೀಡಿಯಾ ಇರ್ಬೋದು, ಅವರಿಗೆಲ್ಲ ಎಷ್ಟು ಅವಕಾಶಗಳು ಬರುತ್ತೆ.
ಹಾಂ, ಎಕ್ಸಾಕ್ಟ್ಲಿ, ಹೌದು, ಎಕ್ಸಾಕ್ಟ್ಲಿ.
ಹೌದು
ಸೊ ಹಾಗಾಗಿ ಈಗ ಯಾರು ಅವಕಾಶ ಬರುತ್ತೆ ಅನ್ನೋರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಎಕ್ಸ್ಪೋಜರ್ ತುಂಬಾ ಈಸಿ ನಿಮ್ಮನ್ನ ನೀಟಾಗಿ.
ಹೌದು.
ಬಟ್ ಇದೆಲ್ಲದ್ರ ಮಧ್ಯೆ ನನಗೆ ಎರಡು ಸೀಸನಿಂದನೂ ಕಾಲ್ ಬರೋದಕ್ಕೆ ಶುರುವಾಗಿತ್ತು ಬಿಗ್ ಬಾಸಿಂದ.
ಬಟ್ ಹ್ಞೂ
ಆ ಆ ವಿಚಾರವನ್ನು ಹೇಳಲೇಬೇಕು. ಬಿಗ್ ಬಾಸ್ಗೆ ಚಿತ್ರಾಲಿ ಹೋಗ್ತಾರೆ ಅಂತ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಆಕ್ಚುಲ್ ಅಲ್ಲಿ ಏನಾಯ್ತು?
ನನಗೆ ಎರಡು ಸೀಸನ್ ಇದ್ದೂ ಕಾಲ್ ಬರ್ತಾಯಿತ್ತು, ಬಟ್ ಅವರೇ ಹೋಲ್ಡಲ್ಲಿ ಇಟ್ಟಿದ್ರು ಬೇಡ ಅಂತ. ಆಮೇಲೆ ಓ ಟಿ ಟಿಗೆ ನನಗೇನು ಕಾಲ್ ಬಂದಿಲ್ಲ. Why? Because they thought maybe I am unique contestant. ನನ್ನ ಪ್ರೊಫೈಲ್ ಎಲ್ಲ ಸ್ಟ್ಯಾಕ್ ಆಗಿತ್ತು, ಗುಂಡ್ಕಲ್ ಸರ್ ಇರುವಾಗಲೇ ಎಲ್ಲ ಆಗಿತ್ತು. ಆ್ಯಂಡ್ ಲಾಸ್ಟ್ ಸೀಸನಲ್ಲಿ ನಾನು ಆಡಿಷನ್ ಕೂಡ ಹೋಗಿದ್ದೆ. ಗುಂಡ್ಕಲ್ ಸರ್ ನನಗೆ ಒನ್ ಅವರ್ ಆಡಿಷನ್ ಮಾಡಿದ್ರು, ಕ್ವಶನ್ಸ್ ಎಲ್ಲ, ಕ್ವಶನ್ ಆ್ಯಂಡ್ ಆನ್ಸರ್ಸ್ ಎಲ್ಲ. ಅದಾದಮೇಲೆ ಓ ಟಿ ಟಿ ಎಲ್ಲ ಆದಮೇಲೆ ಈ ಸೀಸನ್ ನನಗೆ ಅಪ್ರೋಚ್ ಮಾಡ್ತಾರೆ. ಯಾವಾಗ ಅಪ್ರೋಚ್ ಮಾಡ್ತಾರೆ ಅಂದರೆ ನಾಳೆ ಶೂಟಿಂಗ್ ಇವತ್ತು ರಾತ್ರಿ ಅಪ್ರೋಚ್ ಮಾಡ್ತಾರೆ. ಆ್ಯಂಡ್ ಮಧ್ಯರಾತ್ರಿ ಟೀಮ್ ಬರುತ್ತೆ, ವಿ ಟಿ ಶೂಟ್ ಮಾಡ್ತಾರೆ ಮಧ್ಯರಾತ್ರಿ ಬೆಳಗಿನ ಜಾವವರೆಗೂ. ಆ್ಯಂಡ್ ಬೆಳಗ್ಗೆ ಎದ್ದು ಎಲ್ಲ ಹೆಲ್ತ್ ಚೆಕಪ್ಸ್ ಮಾಡ್ಕೋತೀನಿ, ನಾಲ್ಕು ವಾರಕ್ಕಾಗೋ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತೀನಿ. ಏನು ಹೇಳ್ತಾರೆ ಅವರು ಅಂತಂದರೆ, ನೀವು ಲಾಸ್ಟ್ ಕಂಟೆಸ್ಟೆಂಟು, ಬಟ್ ವೋಟಿಂಗ್ ಇರುತ್ತೆ ಅಂತ ಹೇಳ್ತಾರೆ. But I was not informed that ವೋಟಿಂಗಿಗೆ ಹದಿನೈದು ಜನ ಕೂತಿರ್ತಾರೆ ಜೂನಿಯರ್ ಆರ್ಟಿಸ್ಟ್ ಅಂತ. ನಂಗೆ ಗೊತ್ತಿಲ್ಲ. ನನಗೆ ವೋಟಿಂಗ್ ಅಂತಂದರೆ ಏನಂದರೆ ರಿಯಲ್ ಆಡಿಯನ್ಸ್ ಕೂತಿರ್ತಾರೆ ಅಂತ. ಬಟ್ ಅಲ್ಲಿ ನೀವು ಒಳಗಡೆ ಏನಿದೆ ಅದು ನಾನು ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಮ್ಮ ನನ್ನ ಜೊತೆ ಬಂದಂಥ ನಮ್ಮ ತಾಯಿಗಾಗಲಿ ಫ್ರೆಂಡ್ಸ್ಗಳಿಗಾಗಲಿ ಮೊಬೈಲ್ ತೊಗೊಂಡು ಹೋಗಿ ಬಿಟ್ಟಿಲ್ಲ ಒಳಗಡೆ. ಸೊ ನಂಗೆ ಅಲ್ಲಿ ಹೋದ್ಮೇಲೆ ಏನನ್ನಿಸ್ತು ಅಂತಂದರೆ, ಅಂದರೆ ರಿಜೆಕ್ಟ್ ಆಗೋ ಕಂಟೆಂಟ್ಗೆ ನಮ್ಮನ್ನ ಬಳಸ್ಕೊಂಡ್ರು. ಅಂದರೆ ಎಂಬತ್ತು ಪರ್ಸೆಂಟ್ ಬಂದವ್ರದ್ದು ಒಂದು ವಾರದ ಮುಂಚೆನೇ ಶೂಟ್ ಆಗಿತ್ತು ಡ್ಯಾನ್ಸು. ನಮಗೆ ಬಟ್ಟೆ ಕೊಟ್ಟಿಲ್ಲ ನೋಡಿ, ಡಿಸೈನರ್ ಬಟ್ಟೆ ಎಲ್ಲ ನಮಗೆ ಕೊಟ್ಟಿಲ್ಲ, ನಮ್ಮ ಬಟ್ಟೆನೇ ನಾವು ಹಾಕೊಂಡಿದ್ದು. ಇನ್ನು ಕೆಲವರು ನಲ್ವತ್ತು ಪರ್ಸೆಂಟು ಹೋಲ್ಡ್ ಅನ್ನೋ ಇದು, ಇನ್ನಿಬ್ಬರು ಬೇಕಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗಬೇಕು ಅಂದರೆ. ಅಂದರೆ ಜನಕ್ಕೆ ಏನು ನಂಬಿಸ್ಬೇಕು ಅಂದರೆ, ಎಷ್ಟೇ ಅರ್ಹತೆ ಇದ್ದರೂ ಜನಗಳು ಸೆಲೆಕ್ಟ್ ಮಾಡಿದವ್ರನ್ನ ಮಾತ್ರ ನಾವು ಒಳಗಡೆ ಕಳಿಸ್ತೀವಿ ಅನ್ನೋದನ್ನು ಪಿಕ್ಚರೈಸ್ ಮಾಡೋದಕ್ಕೆ ರಿಜೆಕ್ಷನ್ ಮಾಡೋ ಕಂಟೆಂಟಿಗೆ ನನ್ನ ಮತ್ತು ಅವಿನಾಶ್ನ ಬಳಸ್ಕೊಂಡ್ರು.
ಅಂದ್ರೆ ಒಳಗೆ
ಅದು ಹೆಂಗೆ ಅಂದರೆ, ಸುಮ್ಮನೆ ಮನೇಲಿ ಇದ್ದವ್ರನ್ನ ಫೋನ್ ಮಾಡಿ ಕರೆದು ಮಾನ ಮರ್ಯಾದೆ ತೆಗ್ದಂಗೆ, ಇಡೀ karnataka ದ ಮುಂದೆ ನಮ್ಮ ಮಾನ ಮರ್ಯಾದೆನೂ ಹೋಗಲ್ಲ, ಬಟ್ ತೆಗ್ದಂಗೆ ಅಲ್ವಾ?
ಅವಮಾನ ಮಾಡಿ ಕಳ್ಸಿದಂಗೆ.
ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ ನಾವೇನಂತ.
ಹೌದು ಹೌದು
ಅದೇ ನನಗೇನು ಹೋಪ್ ಇತ್ತು ಅಂತಂದರೆ, ರಿಯಲ್ ಆಡಿಯನ್ಸಲ್ಲಿ ಏನಾದರೂ ಕೂತಿದ್ರೆ ನನಗೆ ಬಂದಂಥ ಮೆಸೇಜಸ್, ಒಂದೂವರೆ ಸಾವಿರ ಮೆಸೇಜಸ್ ಇನ್ಸ್ಟಾಗ್ರಾಮಲ್ಲಿ, ಅಥವಾ ನನಗೆ ಬಂದಂಥ ಕಾಲ್ಸು, ಸಪೋರ್ಟು ಇದೆಲ್ಲ ಆದಮೇಲೆ ಅಲ್ಲಿ ಅಷ್ಟು ಜನನೂ ಕೂತಿಲ್ವಲ್ಲ ಅಲ್ಲಿ. ಆ್ಯಂಡ್ ಮಧ್ಯರಾತ್ರಿ ಶೂಟಿಂಗ್ ನಡೆದಿದ್ದು, ಯಾವ ರಿಯಲ್ ಆಡಿಯನ್ಸ್ ನಿಮಗೆ ಮಧ್ಯರಾತ್ರಿ ಕೂತ್ಕೋತಾರೆ?
ಹೌದು
ಆ್ಯಂಡ್ ಹದಿನೈದು ಜನನ ಕ್ಯಾಮ್ರಾದಲ್ಲಿ ತೋರಿಸ್ತಾರೆ, ಜಾಸ್ತಿ ಸೌಂಡ್ ಇರೋವಂಥ ಜನಗಳ ಸೌಂಡ್ ಇರೋವಂಥ ಮ್ಯೂಸಿಕ್ ಹಾಕ್ತಾರೆ. ಸೊ ಆಡಿಯನ್ಸ್ ನಂಬೇ ನಂಬ್ತಾರೆ ಜಾಸ್ತಿ ಜನ ಕೂತಿದ್ದಾರೆ ಅಂತ. ಅದು ಎಷ್ಟು ಇಂಪ್ಯಾಕ್ಟ್ ಆಯ್ತು ನನಗೆ ಅಂದರೆ, ಯಾವುದೇ ಒಂದು ಅಂಗಡಿಗೆ ನಾನು ಏನಾದ್ರು ತರಕ್ಕೆ ಹೋದ್ರೂ, ಯಾಕೆ ಮೇಡಮ್ ನಿಮ್ಗೆ ಓಟೆ ಬಂದಿಲ್ಲ, ಬಟ್ ಅಲ್ಲಿ ಏನಾಗಿದೆ ಯಾರಿಗೂ ಗೊತ್ತಿಲ್ಲ.
ಹೌದು ಹೌದು ಅದನ್ನ ಎಕ್ಸ್ಪ್ಲೇನ್ ಮಾಡಕ್ಕೂ ನಾವು ಆಗಲ್ಲ ಪ್ರತಿಯೊಬ್ಬರು.
ಅದಾದಮೇಲೆ ಅಲ್ಲಿ ಅಲ್ಲಿ ಆದಂಥ ಯಾವುದೇ ಎಕ್ಸ್ಪೀರಿಯನ್ಸಸ್ಸು ಈ ಇಷ್ಟೂ ಸೀಸನಲ್ಲಿ ಯಾರೂ ಶೇರ್ ಮಾಡ್ಕೊಂಡಿಲ್ಲ. Why? Because ಅವ್ರ ಕಡೆಯಿಂದ ಏನೋ ಒಂದು ಗ್ಯಾರಂಟಿ ಬಂದಿರುತ್ತೆ, ನಾವು ನಿಮ್ಮ ಪ್ರಾಜೆಕ್ಟ್ ಕೊಡ್ತೀವಿ ನೋಡಿ, ಈ ಥರ ಸ್ಲಾಟ್ ಕೊಡ್ತೀವಿ, ಏನೋ ಒಂದಾಗಿರುತ್ತೆ. ನೀವು ಅಷ್ಟೂ ಸೀಸನ್ ಅಬ್ಸರ್ವ್ ಮಾಡ್ಕೊಂಡು ಬಂದರೆ ಯಾರು ವಿನ್ ಆಗಬೇಕು ಅವ್ರು ವಿನ್ ಆಗಿಲ್ಲ, ಜನಗಳು ಅಂದ್ಕೊಂಡಿದ್ದಕ್ಕೆ ಅಪೋಸಿಟ್ ಆಗಿರೋರು ವಿನ್ ಆಗಿದ್ದಾರೆ ಅಲ್ವಾ? ಫಸ್ಟ್ ಸೀಸನಿಂದನೂ ಹಂಗೆ ಅಲ್ವಾ? ಅರುಣ್ ಸಾಗರ್ ಅವ್ರು ವಿನ್ ಆಗಬೇಕಿತ್ತು, ಬಟ್ ಯಾರೋ ಬೇರೆಯವರಾದರು. ಸೃಜನ್ ಸರ್ ಆಗಬೇಕಿತ್ತು, ಯಾರೋ ಬೇರೆಯವರಾದರು. ಹಾಗೆ ಉಲ್ಟಾ ಮಾಡ್ತಾರೆ ಅವರು. ಸೊ ಹಂಗಾಗಿ ನನಗೆ ಏನನ್ನಿಸ್ತು ಅಂತಂದರೆ, ನಾನು ಅವಶ್ಯಕತೆ ಇರಲಿಲ್ಲ. ಅಟ್ಲೀಸ್ಟ್ ಇನ್ಫಾರ್ಮ್ ಮಾಡಿದರೆ ಟೆಲಿಕಾಸ್ಟ್ ಆಗುತ್ತೆ ಅಂತ ಏನೋ ಒಂದು ಐಡಿಯಾ ಇರ್ತಿತ್ತು ನನಗೆ. ಯಾರೋ ಆಡಿಯನ್ ಅಥವಾ ನನ್ನ ಫ್ರೆಂಡ್ ಕಡೆಯಿಂದ ಗೊತ್ತಾಗುತ್ತೆ ನೀವು ಪ್ರೋಮೋದಲ್ಲಿ ಬರ್ತಾ ಇದ್ದೀರಾ ಅಂತ. I was shocked.
Because ಒಳಗಡೆ ಆದಂಥ ರಿಜೆಕ್ಷನ್ಸ್ ಯಾರಿಗೂ ಗೊತ್ತಿರಲ್ಲ. ಈಗ ಇಷ್ಟು ವರ್ಷ ರಿಜೆಕ್ಷನ್ಸ್ ಆಗಿದೆ, ಯಾರು ನೋಡಿದ್ದಾರೆ ಅದನ್ನು? ಎಲ್ಲೂ ಟೆಲಿಕಾಸ್ಟ್ ಆಗಿಲ್ಲ. ಸೊ ಹಾಗಾಗಿ ಅದ್ರದ್ದು ಏನು ತೀವ್ರತೆ ಅರ್ಥ ಆಗಲ್ಲ. ಬಟ್ ನನಗೆ ಹೆಂಗಾಗೋಯ್ತು ಅಂತಂದರೆ ಸುಮಾರು ಒಂದು ತಿಂಗಳು I suffered and impact ಆಗೇ ಆಗುತ್ತೆ ವಿದ್ಯಾ.
ಹೌದು
ಹೆಂಗಾಗುತ್ತೆ ಅಂದರೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ ಅದು. ನೀವು ಎಷ್ಟೇ ಮರಿತೀವಿ ಅಂತಂದರೂ ಯಾಕೆ ನಮಗೆ ಮಾಡಿದ್ರು ಹಿಂಗೆ, ಯಾಕೆ ನಮಗೆ ಮಾಡಿದ್ರು ಅನ್ನೋ ಕ್ವೆಶನ್ ಮಾರ್ಕ್ ಬರುತ್ತೆ.
ಹೌದು ಇಕೋ ನಮ್ಮ ಪಾಡಿಗೆ ನಾವಿದ್ವಿ, ನಮ್ಮನ್ನ ಕರೆಸಿ ಅವಮಾನ ಮಾಡಿ ಕಳ್ಸು.
ಎಕ್ಸಾಕ್ಟ್ಲಿ. ನಾನು ಸುದೀಪ್ ಸರ್ ಫ್ಯಾನು, ಪಕ್ಕಾ ಫ್ಯಾನು. ಅವರ ಇಂಟರ್ವ್ಯೂಸ್ಗಳಿಗೆ ಸಖತ್ ಫ್ಯಾನು. ಸಕ್ಕತ್ತಾಗಿ ಮಾತಾಡ್ತಾರೆ ಗುರು ಇವರು ರಿಯಾಲಿಟಿಗೆ ಅಂತ. ಇನ್ಫ್ಯಾಕ್ಟ್ ನೀವು ಎಷ್ಟೊಂದು ಜನ ನನಗೆ ಲೇಡಿ ಕಿಚ್ಚ ಅಂತ ಕಮೆಂಟ್ ಮಾಡಿದ್ದಾರೆ ನಾನು ಬಿಗ್ ಬಾಸ್ ಇಂಟರ್ವ್ಯೂಸಲ್ಲಿ. ಅವ್ರ ಥರ ನಾನು ಕಾಪಿ ಮಾಡಿ ಏನು ಮಾತಾಡಲ್ಲ, ನಾನು ಮಾತಾಡೋದೇ ಹಿಂಗೆ. ಆದರೆ ನನಗೆ ಏನು ಬೇಜಾರಾಗಿದೆ ಅಂದರೆ, ಒಂದಷ್ಟು ದೊಡ್ಡ ಹೀರೋ ಅವ್ರು ಏನಾದರೂ ಒಂದು ಮಾತಾಡ್ಬೋದಿತ್ತು, ಯಾಕೆ ಈ ಹುಡುಗಿ ಒಳಗೆ ಕಳಿಸ್ಲಿಲ್ಲ ನೀವು, ಅಥವಾ ಆ ಹದಿನೈದು ಜನ ಕೂತಿರೋರು ಹೆಂಗೆ ಡಿಸೈಡ್ ಮಾಡ್ತಾರೆ ಈ ಒಳಗೆ ಒಳಗೆ ಇರ್ಬೋದಾ ಬೇಡ. ಆ್ಯಂಡ್ ವಿ ಟಿ ಹೆಂಗೆ ತೋರಿಸಿದ್ದಾರೆ ಅಂದರೆ, national level body building video ಕಳಿಸಿದ್ದೀನಿ, photo ಕಳಿಸಿದ್ದೀನಿ, ನಮ್ಮ ಮಮ್ಮಿ ಮೆಡಲ್ ಇಟ್ಕೊಂಡಿರೋದಲ್ಲ, ಅದು ಯಾವುದೂ ಹಾಕಿಲ್ಲ, ಯಾವುದೋ ಇನ್ಸ್ಟಾಗ್ರಾಮ್ದು ಫೋಟೋಸ್ ಹಾಕಿದ್ದಾರೆ. ಆ್ಯಂಡ್ ಮಧ್ಯರಾತ್ರಿ ಎಲ್ಲ ಚಕ್ರಾಸನ ಮಾಡಿದ್ದೀನಿ ನಾನು ವಿ ಟಿಗೆ, ಚಕ್ರಾಸನ ಪುಷಪ್ಪು ಯಾರು ಮಾಡ್ತಾರೆ ಮೂರು ಗಂಟೆ ರಾತ್ರಿಲಿ ಹೇಳಿ? ಅಂದರೆ ಅಷ್ಟು ಇಷ್ಟ ಹೋಗ್ಬೇಕಾರದ ಶೋಗೆ. ಅಷ್ಟೆಲ್ಲ ಮಾಡಿ ನಾನು ನಾಲ್ಕು ವಾರಕ್ಕೆ ಪ್ಯಾಕ್ ಮಾಡಿದಂಥ ಲಗೇಜ್ನ ನಾನು ಅನ್ಪ್ಯಾಕ್ ಮಾಡಿದ್ದು ಒಂದೂವರೆ ತಿಂಗಳಾದಮೇಲೆ. Because ಮುಟ್ಟಕ್ಕೆ ಮನಸ್ಸಿಲ್ಲ, ಯಾಕಂದರೆ ಈ ಡ್ರೆಸ್ಗೆ ಈ ಇಯರಿಂಗ್ ಅಂತ ಇಟ್ಕೊಂಡಿರ್ತೀನಿ, ಎಮೋಷ್ನಲ್ ಪ್ಯಾಕಿಂಗ್ ಅದು.
ಹೌದು ಹೌದು
ಈ ಶನಿವಾರ ಬಂದರೆ ಈ ಥರ ಒಂದು ಡ್ರೆಸ್ ಹಾಕೋಣ ಅಂತೆಲ್ಲ ರೆಡಿಯಾಗಿರ್ತೀವಿ. It's very bad. And ನಾನು ಹೋಗೋಕ್ಕಿಂತ ಮುಂಚೆ, ಸ್ಟೇಜ್ಗೆ ಹೋಗೋಕ್ಕಿಂತ ಮುಂಚೆನೂ ನನಗೆ ಮೇಕಪ್ ಮಾಡಿದವರು ಅಷ್ಟೇ, she use to say, ನಾವು ನಿಮ್ಮನ್ನ ಎಷ್ಟು ವರ್ಷದಿಂದ ನೋಡಿದ್ದೀವಿ ಮ್ಯಾಮ್, ನೀವಂತೂ ಚಿಂದಿ ಮೇಡಮ್, ಈ ಸಲ ಅಂತೂ ಚಿಂದಿ ಅಂತ. Every one were like reject ಆಗಿದ್ದ ಪಾರ್ಟು ಬ್ರೇಕ್ ಆದಮೇಲೆ ತೋರಿಸಿದ್ರು. ಅದಕ್ಕಿಂತ ಮುಂಚೆ ಒಂದು ಪಾರ್ಟ್ ಬಂತು, ಅವಾಗ ಎಲ್ಲರೂ ನಂಗೆ ಮೆಸೇಜು ಚಿಂದಿ ಇವಾಗ ಚಿಂದಿ ಚಿಂದಿ ಅಂತ. Means they know what I am ಅಂತ ಜನಕ್ಕೆ ಗೊತ್ತು. ನಾನು ನಾನು ಹೋದರೆ ಹೆಂಗಿರ್ತೀನಿ, ಯಾರಾದರೂ ಕೌಂಟ್ರು ಕೊಟ್ಟರೆ ಅವ್ರಿಗೆ ಹೆಂಗೆ ಕೌಂಟ್ರು ಕೊಡ್ತೀನಿ ಎಲ್ಲ ಗೊತ್ತು ಜನಕ್ಕೆ. They were so interested and curious to watch me and I was well deserving, but they lost it, they lost me ಅಂತ ಹೇಳ್ದೆ. ಮಿಸ್ you Chitral ಅಂತಾನೆ, ಬಿಗ್ ಬಾಸ್ ಮಿಸ್ Chitral ಅಂತಾನೆ ಎಷ್ಟೊಂದು ಇಂಟರ್ವ್ಯೂಸ್ಗಳಲ್ಲಿ news ಚಾನಲ್ಗಳಲ್ಲಿ ಮಾಡಿದ್ರು ಅದಾದಮೇಲೆ. Because ನೋಡಿದವನಿಗೆ ಅರ್ಥ ಆಗ್ತಿದೆ ಅದು ಹೆಂಗೆ ನನಗೆ ತರ್ಟಿ ಏಯ್ಟ್ ಬರುತ್ತೆ, ಆ್ಯಂಡ್ ಯಾರೂ ಗುರುತು ಪರಿಚಯ ಇಲ್ದಿರೋರ ಫೇಸ್ಗೆ ಅವ್ರಿಗೆ ಹೆಂಗೆ ಎಂಬತ್ತು ಪರ್ಸೆಂಟ್ ಬರುತ್ತೆ, ಅದು ನಂಗೆ ಅರ್ಥನೇ ಆಗಲಿಲ್ಲ. ಈವನ್ ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಸ್ಟೇಜ್ ಮೇಲೆ ಏನೂ ಅಳ್ಳಿಲ್ಲ, ಬೇರೆಯವರಾಗಿದ್ರೆ ಹತ್ಬಿಟ್ಟಿರೋರು. ನಾನು ಸೇ ನಾನು ನಗ್ನಗ್ತಾನೆ ಬಂದೆ. ಹತ್ಬಿಟ್ಟಿದ್ರೆ ಏನು ಮಾಡ್ತಿದ್ರು ಅಂದರೆ ಅದನ್ನು ಪ್ರೋಮೋ ಕಟ್ ಮಾಡ್ಕೋತಾಯಿದ್ರು, ಅಷ್ಟೇ ಮಾಡ್ತಾಯಿದ್ರು. ಆ್ಯಂಡ್ ಇನ್ನು ಕೆಲವ್ರು ಹೇಳ್ತಾರೆ, ಮತ್ತೆ ಏನಕ್ಕೆ ಅವ್ರು ಕರೆದಾಗ ಹೋದ್ರಿ, ನಿಮಗೆ ತಲೆ ಕೆಟ್ಟಿತ್ತಾ ಅಂತ. ಯಾವುದೋ ಒಂದು ಪ್ರತಿಷ್ಠಿತ ಚಾನಲ್ ಅವರು ನನಗೆ ಅಪ್ರೋಚ್ ಮಾಡ್ತಾರೆ, ಎರಡು ವರ್ಷದಿಂದ ಕರೀತಿದ್ದಾರೆ ಅಂದರೆ, as an artist being in media field, it's my responsibility to go and respect them.
ಹೌದು ಹೌದು
And ನಾನು ಕಲರ್ಸ್ಗೂ ಕೂಡ ಸ ಸೀರಿಯಲ್ ಮಾಡಿದ್ದೀನಿ, ಶ್ರೀನಿವಾಸ ಕಲ್ಯಾಣ ಇ ಟಿ ವಿಗೆ ವರ್ಕ್ ಮಾಡಿದ್ದೀನಿ. ನಾನು ಅದಕ್ಕೆ ಹೋದೆ, ಬಟ್ ಹಿಂಗಾಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಆಮೇಲೆ ಇನ್ನೂ ಕೆಲವರು ಹೇಳ್ತಾರೆ, ನೀವು ಅಲ್ಲೇ ಮಾತಾಡಬೇಕಿತ್ತು, ಅವ್ರು ಸುದೀಪ್ ಸರ್ಗೆ ಕ್ವಶನ್ ಮಾಡಬೇಕಿತ್ತು, ಹಿಂಗೆ ಮಾಡಬೇಕಿತ್ತು, ಹಂಗೆ ಮಾಡಬೇಕಿತ್ತು, ಯಾಕೆ ತೆಗ್ದೆ ಅಲ್ಲಿ ಮಾತಾಡಿದರೆ ನಾನು ಅಲ್ಲಿರುವಂಥ ಬೌನ್ಸರ್ಸ್ಗಳು ನನ್ನ ಎಳ್ಕೊಂಬಂದು ಆಚೆ ಬಿಟ್ಟಿರೋರು.
ಅಲ್ಲಿ ಸಿಚುವೇಶನ್ ಹೆಂಗಿರತ್ತೆ ಅನ್ನೋದು.
ಅದು ಏನು ಎಡಿಟಿಂಗಲ್ಲಿ ಕಟ್ಟಾಗ್ತಿತ್ತು ಅಷ್ಟು, ಇನ್ನೇನೋ ಆಗ್ತಿರಲಿಲ್ಲ ಅಲ್ವಾ? Because ಅದು ದೊಡ್ಡ ಸಮುದ್ರ, ನಾನು ಇಲ್ಲಿ ತುಂಬ ಚಿಕ್ಕವಳು. ಇನ್ಫ್ಯಾಕ್ಟ್ ಕರೆಕ್ಟಾಗಿ ಮಾತಾಡೋದಾದರೆ, ಮಾನವೀಯತೆ ದೃಷ್ಟಿಯಿಂದ ಮಾತಾಡೋದಾದರೆ, ಸುಮ್ಮನೆ ಯಾರೋ ಮನೇಲಿ ಇರ್ತಾರೆ, ನಾನು ಆವಾಗ ತಾನೇ ಟ್ರಿಪ್ ಮುಗಿಸ್ಕೊಂಡು ಮಡಿಕೇರಿಯಿಂದ ಬಂದಿದ್ದೆ, ಕಾಲ್ ಮಾಡಿ ಅವರೇ ಕರೀತಾರೆ, ಪ್ಯಾಕ್ ಮಾಡ್ತೀನಿ, ಅವ್ರಿಗೆ ವೀಟಿಗೆ ಏನು ಬೇಕೋ ಅದನ್ನು. ವೀಟಿಗೆ ಏಜ್ ಆಗಿದೆ ನಮ್ಮ ಮಮ್ಮಿಗೆ ಅರವತ್ತ್ಮೂರು ವರ್ಷ, ಶೀಸ್ ಎ ಡಯಾಬಿಟಿಕ್ ಪೇಷಂಟ್. ರಾತ್ರಿ ಎಲ್ಲ ನಿದ್ದೆಗೆಟ್ಟು ವೀಟಿ ಮಾಡಿದ್ದೀವಿ, ಅವ್ರನ್ನೂ ಎಚ್ಚರ ಮಾಡಿ ವೀಟಿಲಿ ಅವ್ರನ್ನೂ ಇನ್ವಾಲ್ವ್ ಮಾಡಿದ್ದಾರೆ. How unfair ಇದು, ಯಾರನ್ನೋ ಒಬ್ರನ್ನ ಸ್ಟೇಜ್ ಮೇಲೆ ಕರೆದು ಮರ್ಯಾದೆ ಕಳಿಯೋದು. ಆ್ಯಂಡ್ ಅವರು ಕೂಡ ಸುದೀಪ್ ಸರ್ ಸ್ಕ್ರ್ಯಾಚಿಂದ ಬಂದಿದ್ದಾರೆ. ಆರ್ಟಿಸ್ಟ್ಗಳದ್ದು ಓಪನ್ ಆಗಿ ರಿಜೆಕ್ಟ್ ಆದಾಗ ಹೆಂಗಿರುತ್ತೆ ಅವ್ರ ಫೀಲ್, ಅದು ಗೊತ್ತಾಗಬೇಕಿತ್ತು. ಆ್ಯಂಡ್ ನಾನು ಹೇಳೋದು ಆಯಿತು, ಅವ್ರ ಪಾತ್ರ ಏನೂ ಇಲ್ಲ, ಚಾನಲ್ ಪಾತ್ರ ಏನೂ ಇಲ್ಲ, ಎಂಡಮಾಲ್ ಅನ್ನೋ ಕಂಪನಿದು ಪಾತ್ರ ಇದೆ.
ನೀವು ಅಲ್ಲಿಂದ ಬಂದ್ಮೇಲೆ ಅನೇಕ ಕಡೆ ನಿಮ್ಗಾದ ಬೇಜಾರನ್ನ ಹೊರ ಹಾಕಿದ್ರು. ಯಾರಾದ್ರೂ ರೆಸ್ಪಾನ್ಸ್ ಮಾಡಿದ್ರ ಚಾನೆಲ್ ಕಡೆಯಿಂದ ಹಾಗೆ ಏನಾದ್ರು?
ಇಲ್ಲ ಮ್ಯಾಮ್, ಮಾಡಿಲ್ಲ ಯಾರೂ, ಅವಾಗೆಲ್ಲ ಯಾರೂ ಮಾಡಿಲ್ಲ ಮ್ಯಾಮ್. ನಾನೇನು ಅಂದ್ಕೊಂಡೆ, ಆ್ಯಕ್ಚುಲಿ ಇದು ಡಿಫೇಮಿಂಗ್ ಕೇಸ್ ಹಾಕುವಂಥ ಎಲ್ಲ ಲಕ್ಷಣಗಳಿದ್ದಂಥ ಒಂದು ಸಿಚುಯೇಷನ್. Because ನಾನು ಡಿಫೇಮ್ ಮಾಡಿದ್ದಾರೆ, ಏನು ಪರ್ಸೆಂಟೇಜ್ ಯಾರು ಕೊಟ್ಟಿದ್ದದು ಪರ್ಸೆಂಟೇಜು ಏನು?
ಹೌದು
ಇವಾಗ ಸ್ಟೇಜ್ ಮೇಲೆ ಹತ್ತು ಪುಷಪ್ ಮಾಡೋಕೆ ಹೇಳ್ಬಿಟ್ಟು ನಾನು ಬರೀ ಒಂಬತ್ತು ಮಾಡಿದ್ದೀನಿ, ಒಂದು ಮಾಡಿಲ್ಲ ಅಂದರೆ ಅರ್ಥ ಇದೆ. ಅದು ಬಿಟ್ಟು ನೀನು ಏನೋ ಒಳ್ಳೆ ಈ ಪಾಸಿಂಗ್ ಮಾರ್ಕ್ಸ್ ಕೊಡ್ತಾರಲ್ಲ ತರ್ಟಿ ಫೈವ್, ಆ ಥರ ನೀನು ತರ್ಟಿ ಏಯ್ಟ್ ಕೊಟ್ಬಿಟ್ಟು, so according to me, according to maths thirty eight is a real number, ಗೊತ್ತಲ್ವ ನಿಮಗೆ ರಿಯಲ್ ನಂಬರ್ದು ಇದು ಮ್ಯಾಥ್ಸಲ್ಲಿ ಬರುತ್ತಲ್ಲ.
ಹ್ಮ್ ಹೌದು.
According to me in this situation thirty eight is not a real number. ಅದಾಯಿತು. ಅದಾದಮೇಲೆ ನಾನೇನು ಅಂದ್ಕೊಂಡೆ, ಬೈ ಚಾನ್ಸ್ ನಾನೇನಾದರೂ ಕೇಸ್ ಹಾಕಿದ್ರೆ ಒಂದಷ್ಟು ಕೇಸ್ಗಳಿರುತ್ತಲ್ಲ, ಅದ್ರ ಜೊತೆ ನಂದೊಂದು ಕೇಸ್ ಆಗುತ್ತೆ. ಆ್ಯಂಡ್ ನಾನ್ ಲಾಯರ್ ಇಟ್ಟು ನನ್ನ ಕೆಲಸಗಳನ್ನ ಬಿಟ್ಟು ಓಡಾಡಬೇಕಾಗುತ್ತೆ, ಅಲ್ಲಿಗೆ ನನ್ನ ಟೈಮ್ ವೇಸ್ಟು. ಆ್ಯಂಡ್ ಇನ್ನು ಯಾವ ರೀತಿಯೂ ನಾನು ಹೆಲ್ಪ್ ತೊಗೊಳಕ್ಕಾಗಲ್ಲ, because ಎಲ್ಲದರಲ್ಲೂ ಅವರೇ ಫಾರ್ವರ್ಡ್ ಇದ್ದಾರೆ. ಆ್ಯಂಡ್ ಯಾವುದೋ ಒಂದು ಟ್ರಸ್ಟ್ ಆಯಿತಾ, ಕನ್ನಡದ ಸಂಘನೋ ಯಾವುದೋ, ಅದಕ್ಕೆ ರಿಟರ್ನ್ ಕಂಪ್ಲೇಂಟ್ ಕೊಡ್ತೀನಿ. ಅದಾದಮೇಲೆ ಕಾಲ್ ಬರುತ್ತೆ. ಅದಾದಮೇಲೆ ಕಾಲ್ ಬಂದಾಗ ಅವ್ರು ಹೇಳ್ತಾರೆ, ಯಾಕೆ ಮೇಡಮ್ ನೀವು ಅಷ್ಟು ಬೇಗ ಕಟ್ ಮಾಡ್ಕೊಂಡ್ಬಿಡ್ತೀರ ನನ್ನ ಜೊತೆ ಹಾಗೆ ಹಿಂಗೆ ಅಂತ. ಅದಕ್ಕೆ ನಾನು ಹೇಳಿದೆ, ಸರ್ ಫಸ್ಟ್ ಆಫ್ ಆಲ್ ಸಂಬಂಧ ಎಲ್ಲಿದೆ ಕಟ್ ಮಾಡ್ಕೊಳ್ಳೋದಕ್ಕೆ, ಆ್ಯಂಡ್ ನೀವು ಮಾಡಿದಂಥದ್ದು ನಿಮಗೆ ಗೊತ್ತಿದೆ, ಏನು ಮಾಡೋದು ಮ್ಯಾಮ್, ಆಗೋಯ್ತು, ಏನು ಮಾಡೋಕ್ಕಾಗತ್ತೆ ಅದಕ್ಕೆ, ಏನು ನಾವು ಏನು means they are they are not at all, that's fine for them. ಅಂದರೆ ಕಂಟೆಂಟ್ ಸಿಕ್ತಲ್ಲ, exactly they are fine for them.
ಅವ್ರು ಮಾಡಿದ ತಪ್ಪಲ್ಲ ಅವ್ರ ಪ್ರಕಾರ.
ನನಗೇನು ಅನಿಸ್ಬಿಡ್ತು ಅಂತಂದರೆ, ಸುಮ್ಮನೆ ಹೋಗಿ ಕಂಟೆಂಟ್ ಕೊಟ್ಟಂಗಾಯ್ತಲ್ಲ ಗುರು, ಅಷ್ಟು ಕೋಟಿ ಬಜೆಟ್ ಇರೋ ಶೋಗೆ ಹೋಗ್ಬಿಟ್ಟು ಫ್ರೀಯಾಗಿ ಕಂಟೆಂಟ್ ಕೊಟ್ಟಂಗಾಯ್ತಲ್ಲ ಅಂತ ಅನ್ಸ್ಬಿಡ್ತು ನನಗೆ. After three days I started sharing everything in interview. ನನಗೇನು ಅನ್ಸಿದ್ದು ಗೊತ್ತಾ ಪರ್ಸ್ನಲಿ, ಹೌದು ಹೇಳೋರು ಹೇಳ್ತಾರೆ ಈ ಥರ ಮಾತಾಡಿದ್ರೆ ನೆಕ್ಸ್ಟ್ ಪ್ರಾಜೆಕ್ಟ್ ಸಿಗಲ್ಲ ನಿನಗೆ, ಕಲರ್ಸಲ್ಲಿ ದೂರ ಇಟ್ಬಿಡ್ತಾರೆ ಹಾಗೆ. ಇಲ್ಲಿವರೆಗೆ ಎಲ್ಲಿ ಸಿಕ್ಕಿದೆ? ಇಲ್ಲಿವರೆಗೂ ಸಿಕ್ಕಿಲ್ವಲ್ಲ. ಸೊ ಇನ್ನು ಮುಂದಕ್ಕೂ ಬೇಡ, ಪರವಾಗಿಲ್ಲ, it's okay. Digital ನನಗೆ ಹೆಂಗೆ ಆಡಿಯನ್ಸ್ಗೆ ಇರಬೇಕು ಅದು ನನಗಿದೆ, ಗೊತ್ತಿದೆ, ನನ್ನ ಟ್ಯಾಲೆಂಟ್ ಹೆಂಗೆ ಎಂಟರ್ಟೈನ್ ಮಾಡಬೇಕು ಅವ್ರಿಗೆ ನಂಗೆ ಗೊತ್ತಿದೆ. ಸೊ ಹಂಗಾಗಿ ನಾನು ಶೇರ್ ಮಾಡೋಕ್ಕೆ ಶುರು ಮಾಡಿದಾಗಲೂ ನನ್ನ ಒಂದಷ್ಟು ಇಂಡಸ್ಟ್ರಿಗಳ ಫ್ರೆಂಡ್ಸು ನನಗೆ ಅನಿಸ್ತಿದೆ ನೀನು ಮಾಡ್ತಿರೋದು ಸರಿ ಇಲ್ಲ ಹಂಗೆ ಹಿಂಗೆ ಅಂತ. ನಾನಂದೆ ನಾನು ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ, I can't blame channel over because ಅವ್ರದ್ದೇನು ಪಾತ್ರ ಇಲ್ಲ, ಎಂಡಮಲ್ ಅನ್ನೋ ಕಂಪನಿ ಪಾತ್ರ ಇದು, ಕಂಟೆಂಟ್ ಕ್ರಿಯೇಷನ್ ಕಂಪನಿ ಅದು. ಸೊ ಇಲ್ಲಿ ಯಾರ ಪಾತ್ರನೂ ಇಲ್ಲ. ಆದರೆ ನಾನು ಆಗಿರೋದನ್ನ ಹೇಳ್ಕೊಳ್ಳೇಬೇಕಲ್ವ, ಇಲ್ಲ ಜನ ನನ್ನ ಕ್ವೆಶನ್ ಮಾಡ್ತಾರೆ.
ಹೌದು.
ಓ ಕೆಲವರು ಕೇಳಿದ್ರು, ಓ ಮೋಸ್ಟ್ಲಿ ನಿಮ್ಗೆ ಪೇ ಮಾಡಿರ್ತಾರಲ್ಲ ಮೇಡಮ್ ರಿಜೆಕ್ಟ್ ಮಾಡೋಕ್ಕೆ ಅಂತ.
ಇಲ್ಲಿ ನೋಡಿದ್ರೆ ಯಾವುದು ಪೇವ್ ಇರಲಿ, ಏನೂ ಇಲ್ಲ ಅಲ್ಲಿ. ಅದು ಸಖತ್ ಬೇಜಾರಾಯ್ತು ನನಗೆ. ಅದಾದಮೇಲೆ ನಾನು ಬಿಡಲಿಲ್ಲ. ಲೈಕ್ ಅವ್ರು ವಾರದ ಪೇಮೆಂಟ್ ಏನು ಮಾತಾಡಿದ್ರು ಅದಾದರೂ ನಂಗೆ ಪ್ರೋಸೆಸ್ ಮಾಡಿ ಅಂತ ಹೇಳಿದೆ. ಇನ್ನೂ ಪ್ರೋಸೆಸ್ಸಲ್ಲಿದೆ, ಶೋ ಮುಗ್ದಿದೆ, ಇನ್ನೂ ಪ್ರೋಸೆಸ್ಸಲ್ಲಿದೆ ಅಷ್ಟೇ ಹೊರತು ಇನ್ನೇನೂ ಇಲ್ಲ.
ಇನ್ನು ಬಂದು
ಅದನ್ನು ಅವರು ಪೇಮೆಂಟ್ ಪೇಮೆಂಟ್ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಹೇಳಿದೆ, sorry sir, this is not a payment. ಯಾರೋ ಒಬ್ಬೊಂದು ವ್ಯಕ್ತಿನ ಕರೆದು ಮರ್ಯಾದೆ ಕಳೆದಿರೋದಕ್ಕೆ ನೀವು ಪ್ರೈಸ್ಲೆಸ್ it is. But ನಾನು ಆಲ್ರೆಡಿ ಖರ್ಚು ಮಾಡಿದ್ದೀನಿ ಇಷ್ಟು ಅಲ್ಲಿಗೆ ಹೋಗೋದಕ್ಕೆ. ಹದಿನೈದು ಸಾವಿರ ರೂಪಾಯಿ ನನ್ನದೇ ಖರ್ಚಾಗಿದೆ ಹೆಲ್ತ್ ಚೆಕಪ್ಗೆ, ಹೆಚ್ ಐ ವಿ ಟೆಸ್ಟು, ಮತ್ತು ಅದು ಅದು ಎಂಥದ್ದೋ ಇದು ಎಲ್ಲ ಟೆಸ್ಟ್ಗಳು, ಒಂದಷ್ಟು ಟೆಸ್ಟ್ಗಳು, ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಟೆಸ್ಟ್. ಹದಿನೈದು ಸಾವಿರ ರೂಪಾಯಿ ಆಯಿತು ನನಗೆ ಹಾಸ್ಪಿಟಲ್ಗೆ. ಅದಾದಮೇಲೆ ಒರಾಯನಲ್ಲಿ ಹೋಗಿ ಒಂದು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ಗೆ ಏನು ಶಾಪ್ ಮಾಡ್ಬೋದು ಅದು ಮಾಡಿದ್ದೀನಿ. ಸೊ ನನ್ನದೇ ಖರ್ಚಾಗಿದೆ, ಅದಕ್ಕೆ ವಜಾ ಆಯಿತು ಹೊರತು ಇದು ನನ್ನ ಪೇಮೆಂಟ್ ಅಂತ ಯಾವ ಕಾರಣಕ್ಕೂ ತೊಗೊಳಲ್ಲ ಅಂತಂದು. ಆ್ಯಂಡ್ ಎಲ್ಲ ಇಂಟರ್ವ್ಯೂಸಲ್ಲೂ ಶೇರ್ ಮಾಡ್ಕೊಂಡೇ ಬಂದೆ, I am not interested in wild card ಅಂತ. Because I am not the contestant who goes for wild card. Wild ಕಾರ್ಡ್ಗೆ ಹೋದ್ರು ಅಷ್ಟೇ, ಒಂದು ವಾರ ಎರಡು ವಾರ ಯೂಸ್ ಮಾಡ್ಕೋತಾರೆ ಕಂಟೆಂಟ್ಗೆ, ಆಮೇಲೆ ನೋಡಿ ನಾವು ರಿಜೆಕ್ಟ್ ಮಾಡಿಬಿಟ್ವಿ, ಆಮೇಲೆ ಅವಕಾಶ ಕೊಟ್ವಿ ಅಂದರೂ ಅವ್ರು ಪ್ರೂವ್ ಮಾಡ್ಕೊಳ್ಳಿಲ್ಲ ಅಂತ ಹಿಂಗೆ ಟರ್ಮ್ ಆಗ್ಬಿಡುತ್ತೆ. I don't want to I don't want to be a pawn. ಬೇರೆಯವ್ರ ಪಾನ್ ಆಗೋಕ್ಕೆ ಇಷ್ಟ ಇಲ್ಲ ನನಗೆ. ಇನ್ಫ್ಯಾಕ್ಟ್ ನೀವು ಎಲಿಮಿನೇಟ್ ಆಗಿರೋ ಬಂದವರೆಲ್ಲ ಇಂಟರ್ವ್ಯೂ ಕೂಡ ನೋಡಿದ್ದೀರಾ, ನಾನು ಆ್ಯಕ್ಚುಲಿ ಹಂಗೆ ಆಡಿದ್ದೆ, ಅವ್ರು ತೋರಿಸಲ್ಲ, ಮೋಸ ಮಾಡಿಬಿಟ್ರು ಮೋಸ ಮಾಡಿಬಿಟ್ರು. ಬಟ್ ಪರವಾಗಿಲ್ಲ, ನಂಗೆ ಒಳಗಡೆನೆ ಹೋಗ್ದೇನೆ ಗೊತ್ತಾಗೋತಿಲ್ಲ. I am safe. ಇನ್ನು ಯಾವ ಇನ್ನು ಹತ್ತು ಸೀಸನ್ ಬಂದರೂ ನಾನು ಹೋಗಲ್ಲ, because that is not for me, because I am very much more than it. ನೀವು ನನ್ನ ಕತೆ ಕೇಳಿದಿರಲ್ಲ, ಆ ಹೌಸ್ ನನಗೇನೂ ಅಲ್ಲ.
ಹೌದು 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 ಅದಕ್ಕಿಂತ ಹೌದು
ಆ ಹೌಸಲ್ಲಿ ಬೋಲ್ಡಾಗಿ ಮಾತಾಡ್ತಾರಲ್ಲ, because ಅವ್ರಿಗೆ ಗೊತ್ತು ಎಲ್ಲೂ ಏನೂ ಆಗಲ್ಲ, ಸೇಫ್ಟಿ ಇದೆ ಅಂತ. ಬಟ್ ಆಚೆ ಕಡೆ ಜಗತ್ತಲ್ಲಿ ನಾನು ಬೋಲ್ಡಾಗಿ ಮಾತಾಡ್ತೀನಿ ಒಂದು ವ್ಯಕ್ತಿಗೆ, ಅವರು ಏನಾದ್ರು ತಪ್ಪು ಮಾಡಿದ್ರೆ ಇಂಜಸ್ಟಿಸ್ ಪರ ವಾಯ್ಸ್ ರೇಸ್ ಮಾಡ್ತೀನಿ ಅಂದರೆ ಆ ಬೋಲ್ಡ್ನೆಸ್ ಬೇರೆ.
ಹೌದು
ನೀನು ಅಷ್ಟು ನೂರು ಕ್ಯಾಮ್ರಾ ಇರುವಾಗ ಇರೋ ಇರೋ ಬೋಲ್ಡ್ನೆಸ್ ಬೇರೆ, ಆಚೆ ಕಡೆ ಇರೋ ಲೈಫಲ್ಲಿ ಬೋಲ್ಡ್ನೆಸ್ ಬೇರೆ.
ಹೌದು.
So in that way I am very much happy about myself.
Okay.